ಏನ್ ಕೆಲಸ ಮಾಡ್ತಿದ್ರು ಮೊದ್ಲು?
ಅಪ್ಪ army ಯಲ್ಲಿ ಕೆಲಸ ಮಾಡ್ತಿದ್ರು.
ಈಗ ಸಹ army ದೇ ಕನಸು ಬೀಳ್ತಾ ಇರ್ತದೆ. ಕೊಡಗಿನವನಾದ ಕಾರಣ ನನಗೆ ಅಲ್ಲಿ ಆಯಿತು.
ಫೈಟ್ ಎಲ್ಲ ಇತ್ತ
ಸ್ವೀಕಾರ ಮಾಡಿ ಪ್ರಧಾನಿಗಳಾದ ನಂತರ ದೋಡಾದಲ್ಲಿ attack ಆಗಿತ್ತು.
pahalgum attack ಅಲ್ಲಿ? pahalgum ಅಲ್ಲಿ ನಾವೀಗ ಒಂದು ಹೀಗೆ ಮೆಣಸಿನ ಹುಡಿಯೋ ಅಥವಾ ಏನಾದ್ರು ಪೆಪ್ಪರ್ ಸ್ಪ್ರೇನೋ ಅಥವಾ ಕೊಡಗಿನವರಿಗೆ ಧೈರ್ಯ ಜಾಸ್ತಿ ಅಂತ. ಫ್ರೆಂಡ್ಸ್, ಇವಾಗ ತೋಟದಲ್ಲಿದ್ದೇನೆ. ತೋಟಕ್ಕೆ ಯಾರು ಬಂದ್ರು ನೋಡಿದ್ರಲ್ಲ, ಇಷ್ಟ ಬಂದ್ವಿ. ಡ್ಯಾನ್ಸಿಂಗ್ ಕ್ವೀನ್, ಆಕ್ಟಿಂಗ್ ಕ್ವೀನ್, ಮತ್ತೇನು ಮತ್ತೇನು ಸಿಂಗಿಂಗ್, ಎಲ್ಲದಲ್ಲೇ ಆಲ್ರೌಂಡರ್ ಅವಳು. ನಿನ್ನೆ ನಾಟಕ ನೋಡಿ ಬಂದ್ವಿ, ನಾಯಿ ಮರಿ ಅವಳದು. ಗುಡ್ ಮಾರ್ನಿಂಗ್ ನಿಷ್ಕಾ, ನಿದ್ದೆ ಬಂತಾ? ರಾತ್ರಿ ಸಹ ನಾಯಿ ಮರಿ ಬಂತ ಕನ್ಸಲ್ಲಿ?
ಇಲ್ಲ, ಡ್ರಾಮಾ ಕಲಿಸೋ ಮ್ಯಾಮ್ ಇದ್ದಾರೆ ಅಲ್ಲಿ. ಆ ಡ್ರಾಮಾದಲ್ಲಿ ಕೆಲಸ ಮಾಡುವ ಮ್ಯಾಮ್ ಅವರಿಗೆ ಮೂರು ಜನ ಮಕ್ಕಳು. ಆ ಮ್ಯಾಮಿಗೆ ಸ್ಕ್ಯಾನರಲ್ಲಿ ಗೊತ್ತಾದಂತೆ ಅವರಿಗೆ ಮೂರು ಮಕ್ಕಳಿಗೆ ಕೂಡ ಸಪ್ರೇಟ್ ಸಪ್ರೇಟ್ ರೂಮ್ ಅಂತ.
ಹೊಟ್ಟೆ ಎಲ್ಲ
ಹ್ಮ್ ಹೌದು,
ರೂಮ್ ಇತ್ತ ಹೊಟ್ಟೆಯಲ್ಲಿ?
ಎಂತ ಸಪ್ರೇಟ್ ಇದ್ದದಂತೆ.
ಹ್ಮ್ ಯಾವ್ದು ಆಕ್ಟಿಂಗ್ ಮಾಡ್ತೀವಿ? ನಾನು ಹೇಗೆ ನೆಗಡುದು? ನಿಮ್ಗೆ ಯಾರ್ದು ಆಕ್ಟಿಂಗ್ ಬರ್ತದ ತೋರಿಸಿ, ಯಾರ್ದ ಅಮ್ಮನಾಗೆ ಮಾಡು.
ಅಮ್ಮ
ನಿಮ್ಗೆ ಗೊತ್ತಾ, ಈ ಟವಲ್ ಬಿದಿರಿಂದ ಮಾಡಿದ್ದು, ಬ್ಯಾಂಬೂ ಅಂತ ಅಂತ ನೋಡಿ ಈ ಟವಲ್.
ಒದ್ದೆಕಾಯಿ
ಸೊ ಅವಳ ಕೈ ಒದ್ದೆ ಇದೆ ನೋಡಿ. ಹ್ಞೂ, ಎಡ್ಡೆ ಒಳ್ಳೆ ಕಲ. ಸೊ ಬಿದಿರಿದ್ದು ರಾಮರಾಜ್ ಅವ್ರದ್ದು ಟವಲ್, ತುಂಬಾನೇ ಒಳ್ಳೆ ಕಾಟನ್ ತರನೇ ಹೀರ್ಕೊಳ್ತದಂತೆ. ಆ, ನೋಡಿ ರಾಮರಾಜ್ ಅವ್ರದ್ದು, ನೀವು ತಗೊಳ್ಳಿ ಹೋದ್ರೆ. ಲೈಟ್ ವೇಟ್ ಉಂಟು, ಶೋಕ್ ಹಾಕು. ಹೇಗೆ ಮಾಡಿರ್ಬೋದಲ್ಲ ಇದು ಬಿದಿರಿಂದ, ನಂಗೆ ಗೊತ್ತೇ ಇಲ್ಲ ಇದು.
ಸೋಪುಂಡತ ತುಳುತ್ತವೆ ಒಂಜಿ ಮಾಮ.
ವ್ಲಾಗ ತುಳುಟ ಕೂಡೊಂಜಿ ಬೇತೆ ಚಾನಲ್ ಪೊಡ. ಅವಳಿಗೆ ತುಳುವಲ್ಲೇ ವ್ಲಾಗ್ ಮಾಡ್ಬೇಕಿತ್ತು ನೀವು ಅಂತ ಹೇಳ್ತಿದ್ದಾಳೆ. ಸೊ ನಂಗೆ ತುಳು ಬರ್ತದೆ, ಅಂದ್ರೆ ಕರೆಕ್ಟಾಗಿ ಬರುದಿಲ್ಲ. ನಮ್ದು ಮಾತೃಭಾಷೆ ಕನ್ನಡ. ಅಂದ್ರೆ ಆ, ನಾನು ಬೇಸಿಕಲಿ ಕುಂದಾಪುರದವಳು. ಸೊ ಅದು ಬೆಳೆದದೆಲ್ಲ ಈ ಕಡೆನೆ, ತುಳುನಾಡಿನಲ್ಲೇ. ಹಾಗೆ ಜಾಸ್ತಿ ನಂಗೆ ಕನ್ನಡ ಕಂಫರ್ಟ್. ತುಳು ಬರ್ತದೆ, ಮಾತಾಡ್ತೇನೆ. ನೋಡಿ ಬ್ಯಾಂಬೋ ಟವಲ್ ರಾಮರಾಜ್ ಅವ್ರದ್ದು.
ಆ, army.
ಇವತ್ತಾರೆ ಕರೆಕ್ಟ್ ಗೊತ್ತಾಗ್ತದೆ, ಟೊಪ್ಪಿ ಆರ್ army ದುಂಟಲ್ಲ,
ಇದ್ದರ್ನಂಜಿ ಒಂದ ಭಾಷಣ.
ಎಕ್ಸ್ army. ಅಪ್ಪ ಅಪ್ಪ ಏನ್ ಕೆಲಸ ಮಾಡ್ತಿದ್ರು ಮೊದ್ಲು?
ಅಪ್ಪ army ಯಲ್ಲಿ ಕೆಲಸ ಮಾಡ್ತಿದ್ರು.
ಅಪ್ಪ ಗನ್ ಇಟ್ಕೊಂಡಿದ್ರ ಎ ಕೆ ಫೋರ್ಟಿ ಸೆವೆನ್?
ಹಾ,
ನೀನ್ ನೋಡಿದ್ಯಾ?
ಇಲ್ಲ, ನೋಡ್ಲಿಲ್ಲ. ಹಾ, ಹೇಳ್ತಿದ್ರು
ಹೌದಾ? ಹೇಗೆ ಹೇಗೆ ಇಟ್ಕೊಂಡಿದ್ರು?
ಕಷ್ಟ ಇತ್ತಂತೆ.
ಹ್ಮ್
ಆ ಇಪ್ಪತ್ತು ಕೆಜಿ ಬ್ಯಾಗನ್ನೆಲ್ಲ ತುಂಬಿಕೊಂಡು ಬೆಟ್ಟ ಹತ್ತುತ್ತಿದ್ರಂತೆ.
ಹ. <laughs> ಆ.
ಮತ್ತೆ ಈಗಲೂ ತುಂಬ ಜೋರಿದ್ದಾರೆ ಹೊಡಿತಾರೆ.
ಈಗ ಅಲ್ಲಿ ಪಾಕಿಸ್ತಾನಕ್ಕೆ ಯುದ್ಧ ಮಾಡ್ಲಿಕ್ಕೆ ಕಳ್ಸುವನ ಅಪ್ಪನ?
ಆ
ಪಾಕಿಸ್ತಾನಕ್ಕೆ ಯುದ್ಧ ಮಾಡ್ಲಿಕ್ಕೆ ಕಳ್ಸುವನ ಅಪ್ಪನ?
ಹಾಂ, ದೇಶಕ್ಕಾಗಿ ಕೆಲಸ.
ಕಳ್ಸುವ?
ಹಾಂ.
ಹ್ಮ್. ಫ್ರೆಂಡ್ಸ್, ಇವತ್ತು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತ ಹೇಳ್ಬೋದು, ಎಕ್ಸ್ army ಅವರು. ಸುಮ್ಮನೆ ಅವ್ರ ಜೊತೆ ಇವತ್ತು ನಾವು ಹೀಗೆ ಮಾತಾಡ್ತಾ ಇತ್ತು, ಆ, ಮೊನ್ನೆ pahalgumದೆಲ್ಲ ಆಯ್ತಲ್ಲ ಹಾಗೆ. ಸೊ ಅವ್ರದ್ದು ಎಕ್ಸ್ಪೀರಿಯನ್ಸ್ ನಾವು ಕೇಳುವ. ನಿಮ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನೀವೆಂತ ನಿಮ್ಗೆ ಯಾಕೆ ಫಸ್ಟ್ army ಹೋಗ್ಬೇಕಂತ ಅನಿಸ್ತು?
armyಗೆ ಅಂದರೆ ನಾವು ಶಾಲೆಗೆ ಹೋಗುವಾಗ ನಮಗೆ ಒಂದು ನಮ್ಮ ಒಂದು ಉದ್ಯೋಗ ಬೇಕು ಅಂತ ಒಂದು ಉದ್ದೇಶ ಇತ್ತು. ಅದಲ್ಲದೆ ನಮ್ಮ ಒಬ್ಬರು ರಿಲೇಟಿವ್ ಅಣ್ಣ, ನಮ್ಮ ಕಸಿನ್ ಅಣ್ಣ ಒಬ್ಬರು armyಯಲ್ಲಿ ಇದ್ದರು.
ಹಾ.
ಅವರು ಮದ್ರಾಸ್ ರೆಜಿಮೆಂಟಲ್ಲಿ ಇದ್ದರು.
ಹಾ.
ಅವರು ನಮ್ಮ ಮನೆಗೆ ರಜೆ ಬಂದಾಗೆಲ್ಲ ಬರ್ತಾ ಇದ್ರು. ಮತ್ತು ನಮಗೆ ಮನೆಗೆ ಪತ್ರ ಬರಿತಾ ಇದ್ರು ನಮ್ಮ ಅಪ್ಪನಿಗೆ.
ಹಾ, ಹಾ,
ಆ ಪತ್ರ ನಾವು ಶಾಲೆಗೆ ಹೋಗುವಾಗ ಪೋಸ್ಟ್ ಮ್ಯಾನ್ ನಮ್ಮ ಕೈಯಲ್ಲಿ ಕೊಡ್ತಾ ಇದ್ರು. ಅದು armyದು ಇನ್ಲ್ಯಾಂಡ್ ಲೆಟರ್ ಅಂದರೆ ಅದರದೊಂದು armyದು ಒಂದು ಕಲರ್ ಇರ್ತದೆ, ಕಲರ್ ಬೇರೆ ಕಲರ್, ಒಂದು ಪಿಂಕ್ ಕಲರ್ ಅದಕ್ಕೆ ಬರ್ತದೆ ಲೆಟರ್.
ಹಾ, ಹಾ, ಹಾ. ಹಾ. ಲೆಟರಾ? ಹಾ, ಹಾ,
ಈಗ ನಮ್ಮದು ಇನ್ಲ್ಯಾಂಡ್ ಕವರ್ ಇಲ್ಲಿ ಇರ್ತದಲ್ಲ, ಪತ್ರ ಓಲೆ ಓಲೆ ಇರ್ತದಲ್ಲ, ಅದು Sky blue colour.
ಹಾ. ಹೌದು. ಹಾ, ಹಾ, ಅದು sky blue colour.
ಅದು ನೋಡಲಿಕ್ಕೆ ತುಂಬ ಒಂದು ಚಂದ. ಅದು ನಾವು ಶಾಲೆಗೆ ಹೋಗುವ ಪೋಸ್ಟ್ ಮ್ಯಾನ್ ಎಲ್ರಿಗೂ ಒಂದು ಲೆಟರ್ ಕೊಡುವಾಗ ನಮಗೂ ಆ ಥರ ಒಂದು ಲೆಟರ್ ಸಿಕ್ಕರೆ ತುಂಬ ಖುಷಿ.
ಹಾ. ಹಾ, ಹಾ,
ಅದರಲ್ಲಿ ಅವರು ಅಲ್ಲಿ ಚಳಿ ಇದೆ, ಮಳೆ ಇದೆ, ಸೆಕೆ ಇದೆ ಅಂತೆಲ್ಲ ಬರಿತಾ ಇದ್ರು.
ಹಾ. ಹಾ.
ನಿಮ್ಮ ಕೊಡಗಿನಲ್ಲಿ ಅಂತೂ ಮಳೆ ಹೆಚ್ಚಾಗಿರ್ತದೆ ಮಳೆಗಾಲದಲ್ಲಿ.
ಹಾ.
ಅವರು ವರ್ಷದಲ್ಲಿ ಒಂದೆರಡು ಸಲ ಮೂರು ಸಲ ರಜದಲ್ಲಿ ಬಂದಾಗ ನಮ್ಮ ಮನೆಗೆ ಬಂದು ನಮ್ಮಲ್ಲಿ ಒಂದೆರಡು ದಿವಸ ಇದ್ದು ಹೋಗೋದು, ಗಮ್ಮತ್ತು ಮಾಡಿ ಹೋಗೋದು ಒಂದು ಅಭ್ಯಾಸ.
ಹ್ಮ್.
ಆಗ ಅವರು ಅಲ್ಲಿ armyಯಲ್ಲಿರುವಾಗ ಅವರು ಒಳ್ಳೆ ಡ್ರೆಸ್ ಎಲ್ಲ ಹಾಕ್ತಾ ಇದ್ರು, ಮತ್ತು ಒಳ್ಳೆ ಶೂಸ್, ಒಳ್ಳೆ ಕ್ಯಾಪು, ಒಳ್ಳೆ ಬ್ಯಾಗೆಲ್ಲ ಹಿಡ್ಕೊಂಡು ಬರ್ತಾ ಇದ್ರು ಸ್ಟಿಪ್ಪಾಗಿ.
ಹ್ಮ್. ಸ್ಟಿಫ್ ಆಗಿ.
ಅದನ್ನೆಲ್ಲ ಕಂಡಾಗ ನಮಗೊಂದು ಮನಸ್ಸು, ನಾವು ಸಹ ಹೋದರೆ ಹೀಗೆ ಆಗ್ಬೋದಲ್ಲ ಅಂತ. ಅಲ್ಲಿ ನಮಗೆ ಮೊದಲು ಗೊತ್ತಿರಲಿಲ್ಲ ಅದು ಹೇಗೆ ಅಂತ.
ಹಾ, ಈಗ ನಿಮ್ಗೆ ಅಲ್ಲಿ ಆ ಕನಸಿತ್ತು, ಅಲ್ಲಿ ರಿಯಾಲಿಟಿ ಬೇರೆ ತರ ಇರ್ತದಲ್ಲ.
ರಿಯಾಲಿಟಿ ಬೇರೆ ಥರನೇ ಇತ್ತು. ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾನು ಭಾರತದ ಸೇನೆಗೆ ಸೇರಿದ್ದು.
ಸರಿ. ಓ, ಹಾಗಾದ್ರೆ ನೀವು ಮೂರು ವರ್ಷ.
ಹಾಂ ಹಾಂ ಓಪನ್ ರ್ಯಾಲಿ ಇತ್ತು ಮಡಿಕೇರಿಯಲ್ಲಿ.
ಹಾ.
ಆಗ ನಾವು ಶಾಲೆಗೆ ಹೋಗಿ ರಜದ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ನಾವು ರಜದಲ್ಲಿ ಇದ್ವಿ. ಎನ್ರೋಲ್ಮೆಂಟ್ ಇದೆ ಅಂತ ಹೇಳಿದಾಗ ನಾವು ಅಲ್ಲಿ ಎನ್ರೋಲ್ಮೆಂಟ್ ರ್ಯಾಲಿಗೆ ಹೋದ್ವಿ. ರ್ಯಾಲಿ ಸೆಲೆಕ್ಷನ್ ರ್ಯಾಲಿಗೆ ಹೋಗಿ ರ್ಯಾಲಿ ಸೆಲೆಕ್ಷನ್ ಆಗಿ ಮದ್ರಾಸ್ ರೆಜಿಮೆಂಟಿಗೆ ಸೇರಿದ್ವಿ ನಾವು.
ಹ್ಮ್.
ಅಲ್ಲಿ ಹೋದ ತಕ್ಷಣ ನಮಗೆ ಒಂದು ವಿಭಿನ್ನ ಪ್ರಕಾರದ ಅನುಭವ ಆಯಿತು. ಇಲ್ಲಿ ಹೇಗೆ ಅಂದರೆ, ನಮ್ಮ ಮನೆಯಲ್ಲಿ ಹೇಗಿರ್ತದೆ, ನಾವು ನನ್ನ ನಮ್ಮ ನನ್ನ ಮನೆಯಲ್ಲಿ ನಾನು ಚಿಕ್ಕವನು, ಚಿಕ್ಕ ಮಗ, ಅಣ್ಣ, ಅಕ್ಕ, ನಾನು.
ಹಾ. ಹ್ಮ್.
ನನ್ನನ್ನೆಲ್ಲರೂ ಮುದ್ದು ಮಾಡ್ತಾಯಿದ್ರು.
ಹ್ಮ್.
ಇಲ್ಲಿ ಲೇಟಾಗಿ ಏಳೋದು, ಆಟ ಆಡೋದು,
ಹಾ.
ಆಟ ಆಡ್ಲಿಕ್ಕೆ ಹೋದರೆ ಲೇಟಾಗಿ ಬರೋದು.
ನಾವ್ ಹೇಳಿದ್ದೆ ಆಟ.
ಆ ನಾವು ಹೇಳಿದ್ದೆ, ನಮ್ಮ ಮನೇಲಿ ನಾವು ಹೇಳಿದ್ದೆ ನಡೀತಾ ಇತ್ತು.
ಹ್ಮ್.
ಚಿಕ್ಕ ಮಗ ಅಂತ ಹೇಳೋದಕ್ಕೆ ಅಕ್ಕ, ಅಣ್ಣ, ಅಮ್ಮ, ಅಪ್ಪ. ಅಪ್ಪ ಸ್ವಲ್ಪ ಜೋರಿದ್ರು. ಅಂದ್ರೆ ಜೋರಂದ್ರೆ ಪ್ರೀತಿ ಇಲ್ಲ.
ಅಪ್ಪ armyಲಿದ್ರ? ಇಲ್ಲ.
ಅಪ್ಪ army ಅಪ್ಪ ಕೃಷಿಕ.
ಹಾ.
ಆದರೆ ಅಪ್ಪ ತುಂಬ ಅಂದರೆ ತಪ್ಪು ಮಾಡಿದರೆ ತುಂಬ ಹೊಡಿತಾ ಇದ್ರು ಅಪ್ಪ.
ಹಾ ಹಾ.
ಹಗ್ಗದಲ್ಲಿ ಹೊಡಿತಾ ಇದ್ರು ನಮಗೆ.
ಹೌದಾ?
ಆ ಉಳುಮೆ ಮಾಡುವ ಹಗ್ಗ ಇರ್ತದಲ್ಲ, ಅದನ್ನು ಬೆಂಕಿ ಹತ್ರ ಇಡ್ತಿದ್ರು ಒಲೆ ಬುಡದಲ್ಲಿ ಮೇಲೆ.
ಹಾ
ಅಂದರೆ ನಮ್ಮ ಸೌದೆ ಕಟ್ಟಿಗೆ ಕಟ್ಟಿಗೆಯಿಂದ ಉರಿಯುವ ಒಲೆ ಉಂಟಲ್ಲ, ಅದರ ಮೇಲೆ ಇಡ್ತಿದ್ರು.
ಹಾ ಹಾ
ಒಳ್ಳೆ ಕಾಯ್ತಾ ಇತ್ತು ಅದು.
ಹಾ
ಆ ಹಗ್ಗದಲ್ಲಿ ಹೊಡಿತಿದ್ರು ನಮಗೆ ತಪ್ಪು ಮಾಡಿದರೆ. ಹಾಗೆ ಅದರಲ್ಲಿ ಪೆಟ್ಟು, ನಾನು ತುಂಬ ಗಲಾಟೆ ಮಾಡ್ತಾ ಇದ್ದೆ, ಪುಂಡನಾಗಿದ್ದೆ.
ಹಾ ಹಾ
ಹಾಗಾಗಿ ನಮಗೆ ಏಟು ತುಂಬ ಬೀಳ್ತಿತ್ತು. ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ ನಾನು.
ಹಾ.
army ಗೆ ಹೋಗಿದ್ದು ಅಂದರೆ ದೇಶ ಸೇವೆ ಮಾಡಬೇಕು, ನಾವು ಅದು ಮಾಡಬೇಕು ಇದು ಮಾಡಬೇಕು ಅಂತ ಆ ಭಾವನೆ ಏನಿಲ್ಲ.
ಆವಾಗ ಅದಿರ್ಲಿಲ್ಲ. ಹಾ.
ಉದ್ಯೋಗ ಬೇಕು, ದುಡ್ಡು ಬೇಕು, ಖರ್ಚಿಗೆ ದುಡ್ಡು ಬೇಕು.
ಅಂದ್ರೆ kodagu ಲ್ಲಿ ಬೇರೆ ಎಂತ ಉದ್ಯೋಗ ಇಲ್ಲ, ಕೃಷಿ ಮಾಡ್ಬೇಕು ಅಂದ.
ಅಲ್ಲ ಇರ್ ಅಲ್ಲ, ಕೃಷಿ ಬಗ್ಗೆ ನನಗೆ ಕೈಕಾಲು ಮಣ್ಣಾಗುವುದಂದ್ರೆ ನನಗೆ ಸ್ವಲ್ಪ ಅಲರ್ಜಿ.
ಹಾ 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 ಹಾ
ಅಂದರೆ ಕೆಸರಿಗೆ ಹೋಗುವುದು ಆ ಥರ ಎಲ್ಲ ನನಗೆ ಇಷ್ಟ ಇರಲಿ, ಅದೇನು ಇರಲಿಲ್ಲ.
ಹಾ. ಈಗ ನೀವು ಅಲ್ಲಿ ಹೋದ್ರಲ್ಲ ಈಗ army ಗೆ, ಇಲ್ಲಿ ನಿಮ್ಗೆ ಅದ ಉದ್ಯೋಗ ಬೇಕಂತ ಹೋಗಿದ್ದು, ಅಲ್ಲಿ army ಗೆ ಹೋದ್ಮೇಲೆ ಅಯ್ಯೋ ಇದು ಹೀಗೇನಾ ಕೆಲಸ ಅಂತ.
ಸ್ವಲ್ಪ ನೀಟಾಗಿರಬೇಕು. ಹಾ. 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 ಹಾ, ಕಷ್ಟ ಆಗ್ತಾ ಆಗ್ತಾ ಇತ್ತು. ಮೊದಲು ಟ್ರೈನಿಂಗ್ ಪೀರಿಯಡ್ ಅಲ್ಲೆಲ್ಲ ಸ್ವಲ್ಪ ಇಲ್ಲಿ ಅಲ್ಲಿ ಬೆಳಿಗ್ಗೆ ಬೇಗ ನಾಲ್ಕು ಗಂಟೆಗೆಲ್ಲ ಎದ್ದೇಳ್ಬೇಕಾಗ್ತು ಏಳ್ಬೇಕಾಗ್ತಿತ್ತು.
ಹಾ ಹ್ಮ್
ಆ, ಎದ್ದು ನಾವು ಫ್ರೆಶ್ ಅಪ್ ಆಗಿ ಆ, ಐದು ಐದುವರೆಗೆಲ್ಲ ನಾವು ಪಿ ಟಿ ಗ್ರೌಂಡಿಗೆ ಹೋಗ್ಬೇಕಾಗಿತ್ತು ಬೆಳಗಿನ ಎಕ್ಸಸೈಸಿಗೆ.
ಹಾ ಹಾ.
ಆಗ ಊಟಿಯಲ್ಲಿ ತುಂಬ ಚಳಿ.
ಅದೆಷ್ಟು ವರ್ಷ ಟ್ರೈನಿಂಗ್ ಎಷ್ಟು?
ಊಟಿಯಲ್ಲಿ ನಮ್ಮದು ಟ್ರೈನಿಂಗ್ ಸೆಂಟ್ರ್ ಊಟಿ.
ಊಟಿಲಿ ಇದ್ದದ ಟ್ರೈನಿಂಗ್? ಹಾ.
ಹಾಗಾಗಿ ಅಲ್ಲಿ ತುಂಬ ಚಳಿ ಇರ್ತಾ ಇತ್ತು.
ಅಂದ್ರೆ ಈಗ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಬೇರೆ ಕಡೆ?
ಅಲ್ಲ, ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ತುಂಬ ಟ್ರೈನಿಂಗ್ ಸೆಂಟರ್ಗಳು ಇವೆ. ಅಂದರೆ ನಾನು ಸೇರಿದ್ದು ಭಾರತೀಯ ಸೇನೆಯ ಮದ್ರಾಸ್ ರೆಜಿಮೆಂಟ್ ಸೆಂಟ್ರಲ್ಲಿ, ಮದ್ರಾಸ್ ರೆಜಿಮೆಂಟ್ ಸೆಂಟ್ರ್ ಅದರದ್ದು ಸೆಂಟರ್ ಇರೋದು ಊಟಿಯಲ್ಲಿ.
ಹಾ. ಊಟಿ. ಹಾ ಹಾ ಹ್ಮ್.
ನಾನು ಮದ್ರಾಸ್ ಸೆಂಟರ್ನ ಸಿಪಾಯಿ ನಾನು.
ಹಾ ಹಾ ಹಾ. ಅದಕ್ಕೆ ಎಷ್ಟು, ಒಂದು ಪಿ ಯು ಸಿ ಆದ್ರೆ ಸಾಕಾ?
ಎಸ್ ಎಲ್ ಸಿ ಮೇಲೆ ಪಿ ಯು ಸಿ ಆದರೆ ಸಾಕು. S L C S L C pass ಇತ್ತು ಅವಾಗ.
ಸಾಕು. ಹಾ.
ಒಂದು ಪಿ ಯು ಸಿಗೆ ಹೋಗ್ತಾ ಇದ್ದೆ ನಾನು. ಆ ಟೈಮಲ್ಲಿ ಸೇರಿದ್ದು ನಾನು. ಅಲ್ಲಿ ತುಂಬ ಚಳಿ ಇತ್ತು. ಬೆಳಿಗ್ಗೆ ಐದೂವರೆ ಗಂಟೆಗೆಲ್ಲ ಎದ್ದು ನಾವು ನಾಲ್ಕು ಗಂಟೆಗೆ ಎದ್ದು, ಎದ್ದ ತಕ್ಷಣ ಅಲ್ಲಿದು army ದ ರೂಲ್ಸ್ ಏನಂದ್ರೆ ಬೆಳಿಗ್ಗೆ ಎದ್ದಾಗ ಬೆಡ್ಡನ್ನೆಲ್ಲ ನೀಟಾಗಿ ಇಡಬೇಕು.
ಹ್ಮ್.
ನಮ್ಮ ನಾವು ಮಲಗಿದ ಹಾ, ಅಲ್ಲಿ ಡಿಸಿಪ್ಲಿನ್ ಸ್ಟಾರ್ಟು.
ಅಲ್ಲಿಂದನೇ ಸ್ಟಾರ್ಟ್ ಡಿಸಿಪ್ಲಿನ್.
ನಾವು ಮಲಗುವ ಬೆಡ್ ಎದ್ದ ತಕ್ಷಣ ಕಂಬಳಿ ಬ್ಲಾಂಕೆಟನ್ನೆಲ್ಲ ಫೋಲ್ಡ್ ಮಾಡಿ ನೀಟಾಗಿ ಇಡಬೇಕು.
ಹ್ಮ್.
ಬೆಡ್ಡನ್ನೆಲ್ಲ, ಬೆಡ್ ಒಂದು ಫೋಲ್ಡ್ ಸಹ ಆಗಿರ್ಬಾರ್ದು. ಬೆಡ್ಶೀಟ್ ಎಲ್ಲ ಫೋಲ್ಡ್ ಆಗ್ತದಲ್ಲ ಇಲ್ಲಿ, ಹಾಗೆ ನೀಟಾಗಿರಬೇಕು.
ಹಾ ಹಾ, ನೀಟಾಗಿ ಇಡುದು. ಹಾ ಹಾ ಹಾ.
ಮತ್ತೆ ನಮ್ಮ ಹಾ, ಅದು ಆ, ಒಂದು ಹತ್ತು ಒಂಬ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಬೇರೆ ಬೇರೆ ಆಫೀಸರ್ಸ್ಗಳೆಲ್ಲ ಬರ್ತಾರೆ.
ಚೆಕ್ ಮಾಡ್ತಾರ ಅವರು? ಹ್ಮ್.
ಮಕ್ಕಳು, ನಾವು ಟ್ರೈನಿಂಗಿನ ಮಕ್ಕಳು ಮಲಗುವ ಜಾಗ ಹೇಗಿದೆ, ಶುಚಿತ್ವವಾಗಿ ಇಟ್ಕೊಂಡಿದ್ದಾರಾ, ನೀಟಾಗಿ ಇಟ್ಕೊಂಡಿದ್ದಾರಾ ಇಲ್ವಾ.
ಹಾ. ಅದು ಅದ್ರ ಮೇಲೇನು ಡಿಪೆಂಡ್ ಆಗ್ತದೆ ನೀವು ಹೇಗೆ ದೇಶ ನೋಡ್.
ಹಾ. ಆ, ಮೊದಲಾಗಿ ಅಲ್ಲಿ ಹೋದಾಗ ತುಂಬ ಬೇಜಾರಾಗಿದ್ದೇನೆಂದ್ರೆ ಒಂದ್ಸಲ ಆ, ನಾವು ಕೂದಲು, ನನ್ನ ಕೂದಲು ಕರ್ಲು ಕರ್ಲು ಹೇರ್ ಆಗಿತ್ತು, ಗುಂಗುರು ಗುಂಗುರು ಆಗಿತ್ತು. ಆ, ಅಲ್ಲಿ ಹೋಗುವಾಗ ಫುಲ್ ಅದನ್ನು ತೆಗೆಸ್ಬಿಟ್ಟಿದ್ರು, ಫುಲ್ ಇಲ್ಲೆಲ್ಲ ಮಿಷನ್ ಹೊಡೆದು ಬಿಟ್ಟಿದ್ರು.
ಹಾ, ಅಲ್ಲಿ ಫುಲ್ ಕಟ್. ಹಾ.
ಅದು ನೋಡುವಾಗ ಒಂದೇ ಸಲ ಅಯ್ಯೋ ಒಂಥರ ಮನಸ್ಸಿಗೆ ಯಾರಿಗಾದ್ರೂ ಬೇಜಾರಾಗ್ತದೆ, ಹಾಗೆ ಬೇಜಾರಾಗಿತ್ತು.
ಬೇಜಾರು.
ಮತ್ತೆ ಅಭ್ಯಾಸ ಆಯಿತು ಅದು.
ಹಾ ಹಾ
ಪ್ರತಿ ವಾರ ವಾರ ಕಟ್ಟಿಂಗ್ ಮಾಡಬೇಕು. ಪ್ರತಿ ಸೋಮವಾರ ನಮ್ಮ ಡ್ರಿಲ್ಲಿಗೆ ಹೋದಾಗ ಅಲ್ಲಿ ಎಲ್ಲ ಚೆಕ್ ಮಾಡ್ತಾರೆ, ಉಗುರೆಲ್ಲ ತೆಗ್ದಿದ್ದಾರಾ, ಬೂಟ್ ಲೇಸ್ ಎಲ್ಲ ಕಟ್ಟಿ ಚೆನ್ನಾಗಿ ಕಟ್ಟಿದಾರಾ, ಬೆಲ್ಟ್ ಎಲ್ಲ ಟೈಟಾಗಿ ಕಟ್ಟಿದ್ದೀರಾ, ಶರ್ಟ್ ಬಟನ್ ಎಲ್ಲ ಚೆನ್ನಾಗಿ ಹಾಕಿದ್ದೀರಾ, ಶೇವಿಂಗ್ ಮಾಡಿದ್ದೀರಾ, ಇದೆಲ್ಲ ಚೆಕ್ ಮಾಡ್ತಾರೆ.
ಹಾ ಹಾ ಹ್ಮ್. ಫಸ್ಟ್ ನಿಮ್ಮ ಮೇಲೆ ನೀವು ಹೇಗಿದ್ದೀರಿ ಅದು ಇಂಪಾರ್ಟೆಂಟ್ ಅಲ್ಲ, ಅಲ್ಲಿಂದ ಸ್ಟಾರ್ಟ್.
ಹೇಗಿದ್ದೀರಾ, ಹಾ ಅದು ಅದೇ ಚೇಂಜ್ ಸಿವಿಲಿಗೂ ಮತ್ತು ಅಲ್ಲಿಗೂ ಅದೇ ಚೇಂಜ್.
ಹ್ಮ್. ಚೇಂಜ್.
ಅದು ಈಗ ಸಹ ಅದನ್ನು ನಾವು ಕೆಲವೊಂದು ಅಲ್ಲಿದು ಆ, ಅಲ್ಲಿ ಏನು ಮಾಡಿದ್ದೀವಿ ಅದನ್ನು ಈಗ ಸಹ ನಾವು ಇಲ್ಲಿ ಸಹ ಫಾಲೋ ಮಾಡ್ತೀವಿ. ಬೆಳಿಗ್ಗೆದ್ದು ಶೇವ್ ಮಾಡೋದು, ರಾತ್ರಿ ಮಲಗೋದು ಬ್ರಷ್ ಮಾಡಿ ಮಲಗೋದು, ಬೆಳಿಗ್ಗೆ ಎದ್ದಾಗ ಬ್ರಷ್ ಮಾಡೋದು ಕಾಮನ್ ಆಗಿ ಎಲ್ಲರೂ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್
ಆದರೆ ಇದನ್ನು ಅಲ್ಲಿದ್ದನ್ನು ನಾವು ಈಗ ಸಹ ನೆನಪಿಸ್ಕೊಳ್ತೀವಿ.
ನೀವೆಂತ ಮಿಸ್ ಮಾಡ್ಕೊಳ್ತೀರಿ ಈಗ?
ಈಗ ಸಹ ಕೆಲವೊಂದ್ಸಲ ನಮಗೆ ರಾತ್ರಿ ಕನಸು ಅಂತ ಒಬ್ಬೊಬ್ಬರಿಗೆ ಮನುಷ್ಯರಿಗೆ ಕನಸು ಬೀಳ್ತದೆ ರಾತ್ರಿ.
ಹ್ಮ್
ನನಗೆ ಇದು ನಾನು ತೋರಿಕೆಗಾಗಿ ಹೇಳುವುದಲ್ಲ, ನನಗೆ ಈಗ ಸಹ ಆರ್ಮಿದೇ ಕನಸು ಬೀಳ್ತಾ ಇರ್ತದೆ.
ಹಾ ಹಾ ಹಾ
ನಾವು ಎಲ್ಲೆಲ್ಲ ಹೋಗಿದ್ದು, ಡ್ಯೂಟಿ ಮಾಡಿದ್ದು, ಅಲ್ಲಿ ಬೇರೆ ಬೇರೆ ಕರ್ನಾಟಕದವರು, ಆಂಧ್ರದವರು, ತಮಿಳ್ನಾಡಿನವರು, ಕೇರಳದವರು, ಮತ್ತು ಬೇರೆ ಬೇರೆ ರಾಷ್ಟ್ರ, ಬೇರೆ ಬೇರೆ ರಾಜ್ಯದವರು ಎಲ್ಲ ಸೇರ್ಕೊಂಡು ನಾವು ಒಂದು ಒಂದು ಮನೆಯಲ್ಲಿ ಇದ್ವಿ.
ಹ್ಮ್ ಎಲ್ಲ ಭಾರತೀಯರು ತರ.
ಹಾಂ ಇದ್ವಿ. ಟ್ರೈನಲ್ಲಿ ಹೋಗ್ತಾ ಇರೋ ಹೋಗುವುದು, ಬೇರೆ ಬೇರೆ army ಯ ಕೆಲಸದ ನಿಮಿತ್ತ ಬೇರೆ ಬೇರೆ ಕಡೆಗೆ ಹೋಗುವುದು.
ಹ್ಮ್ ನಿಮ್ಗೆ army ಲಿ ಎಂತ ಕೆಲಸ ಇತ್ತು?
ಬಟ್ ಅಲ್ಲೇ army ಯಲ್ಲಿ ಅಂದರೆ ನಂದು ಮದ್ರಾಸ್ ರೆಜಿಮೆಂಟ್ ಸೆಂಟ್ರಲ್ಲಿ ಇದ್ದದ್ದು ನಾನು. ನಾನು ಜಿ ಡಿ ಆಗಿ ಜನರಲ್ ಡ್ಯೂಟಿ ಅಂತ, ಇಂಥದ್ದೇ ಕೆಲಸ ಅಂತಿಲ್ಲ, ಅಲ್ಲಿ ಎಲ್ಲ ಕೆಲಸ ಮಾಡಬೇಕಾಗ್ತದೆ. ಜನರಲ್ ಡ್ಯೂಟಿ ಅಂದರೆ ಎಲ್ಲ ಕೆಲಸ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ನಾವು ಇದೇ ಕೆಲಸ, ನಾವು ಹೋಗಿ ಕಂಪ್ಯೂಟರನ್ನೇ ಹಿಡಿಯುವುದು ಇಲ್ಲ, ನಾವು ಬಂದೂಕು ತಗೊಂಡೇ ಹೋಗುವುದು, ಆ ಥರ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಕೆಲಸ ಮಾಡಬೇಕಾಗ್ತದೆ. ನಾವು ಮನೆಯಲ್ಲೇ ಇದ್ದಾಗ ಏನು ತೋಟದ ಕೆಲಸ ಮಾಡ್ತೇವೆ, ಮನೆ ಮನೆ ಕೆಲಸ ಮಾಡ್ತೇವೆ, ಹೊರಗಡೆ ಹೋದಾಗ ಫಂಕ್ಷನಿಗೆ ಹೋದಾಗ ಒಳ್ಳೆ ಬಟ್ಟೆ ಹಾಕೊಂಡು ಫಂಕ್ಷನಿಗೂ ಹೋಗ್ತೀವಿ. ಅದೇ ಥರ ಅಲ್ಲಿ ಸಹ army ಅಂದರೆ ಹೇಗೆ ಅಂದರೆ, ನಾವು ಸಿವಿಲಲ್ಲಿ ಏನು ವಿದ್ಯಾಭ್ಯಾಸವನ್ನು ಕಲಿತೇವೆ, ನಮ್ಮಲ್ಲಿ ಯಾವ ಕ್ವಾಲಿಟಿ ಇದೆ ಅದಕ್ಕೆ ತಕ್ಕಂಥ ಉದ್ಯೋಗ ಅಲ್ಲಿ ಇದೆ.
ಹಾ ಹಾ ಹಾ.
ಈಗ ನಾವೊಬ್ಬರು ಕಂ ನಾವು ಚಂದ ನಮಗೆ ಕಂಪ್ಯೂಟರ್ ಗೊತ್ತಿದೆ ಅಂದರೆ ಕಂಪ್ಯೂಟ್ರಲ್ಲೇ ಕೂತ್ಕೊಂಡು ನಾವು ಕೆಲಸ ಮಾಡ್ಬೋದು.
ಈಗ
army ಕೆಲಸ ಜೊತೆ ಕ್ವಾಲಿಫಿಕೇಷನ್ ಜೊತೆಯಲ್ಲಿ ನಮ್ಮ ಟ್ಯಾಲೆಂಟ್ ಏನಿದೆ ಆ ಟ್ಯಾಲೆಂಟ್ ಮೇಲೆ ಅಲ್ಲಿ ಮಾಡ್ಬೋದು.
ಆ, ನಿಮ್ಮ ಕ್ವಾಲಿಫಿಕೇಶನ್ ಮೇಲೆ ಅಲ್ಲಿ ಕೆಲವರು ಡಿಗ್ರಿ ಎಲ್ಲ ಮಾಡಿ
ನೀವೀಗ ಎಲೆಕ್ಟ್ರಿಷಿಯನ್ ಆಗಿದ್ರೆ ಒಂದು ಎಲೆಕ್ಟ್ರಿಷಿಯನ್ ಕೆಲಸನೇ ಮಾಡುವ, ಎಲೆಕ್ಟ್ರಿಕಲ್ ಬಗ್ಗೆ ಅಲ್ಲಿ ಇರ್ಬೋದು.
ಅಲ್ಲಿ ಅದೇ ತರ ಇರ್ತದೆ. ಹಾ ಹಾ
ಅಂದರೆ ಹೆಚ್ಚಿನ ಭಾರತ ದೇಶದ ಹೆಚ್ಚಿನ ಪ್ರಜೆಗಳಿಗೆ ಇವಾಗಲೂ ತುಂಬ ಜನ ಹೇಳ್ತಾರೆ army ಗೆ ಹೋದರೆ ಬರೀ ಬಂದೂಕು ತಕೊಂಡು ಓಡಾಡುವುದಾ?
ಹಾ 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 ಅಲ್ಲ, ಎಲ್ಲ ಇರ್ತದೆ.
ಅಲ್ಲ, ಎಲ್ಲವೂ ಇರ್ತದೆ.
ಹ್ಮ್ ಈಗ ಇಂಜಿನಿಯರ್ ಆದ್ರೆ ಅವ್ರಿಗೆ ಅದೇ ಕೆಲಸ ಇರ್ತದೆ.
ಬಂದೂಕು ತಕೊಂಡು ಇಂಜಿನಿಯರಿಂಗ್ ಆದರೆ ನೀವು ಇಂಜಿನಿಯರ್ ಡಿಪಾರ್ಟ್ಮೆಂಟಲ್ಲೇ ಹೋಗ್ಬೋದು, ಇಲ್ಲ ಬೇರೆ ಬೇರೆ ನಿಮಗೆ ಈಗ ಇಂಜಿ ಒಬ್ಬ ಇಂಜಿನಿಯರ್ ಆದರೆ ಇಂಜಿನಿಯರ್ಲೇ ಹೋಗ್ಬೋದು. ಈಗ army ಯಲ್ಲಿ ಬೇರೆ ಬೇರೆ ಕಡೆ ಬಿಲ್ಡ್, ಈಗ ಡಾಕ್ಟರ್ ಆದರೆ ಡಾಕ್ಟ್ರ್ ಡಾಕ್ಟ್ರ್ ಆಗ್ಬೋದು.
ಈಗ ಡಾಕ್ಟರ್ ಅಂದ್ರೆ ಡಾಕ್ ಅವರಿಗೆ ನೋಡ್ಕೊಳ್ಳೋದು.
ಅದೆಲ್ಲ ನೀವು ಡಬಲ್ ಗ್ರಾಜುಯೇಷನ್ ಇದೆ ಅಂದರೆ ನೀವು army ಯಲ್ಲಿ ಎ ಇ ಸಿ ಅಂತ ಇದೆ, army ಎಜುಕೇಷನ್ ಕೋರ್ಸ್ ಅಂತ ಇದೆ, ಅದರಲ್ಲಿ ಅಲ್ಲ, ಅದು ಬೇರೆ ಬೇರೆ ರ್ಯಾಂಕ್ಗಳು.
ಕ್ಯಾಪ್ಟನ್ ಅಂದ್ರೆ ಅದೇ ಬೇರೆ ರ್ಯಾಂಕ್.
army ಗೆ ಸಂಬಂಧಪಟ್ಟ ಆಫೀಸರ್ಸ್ ಅಲ್ಲಿಂದ ಸ್ಟಾರ್ಟ್ ಆಗೋದು. Lieutenant, second lieutenant, first lieutenant, captain, major, lieutenant colonel, colonel, ಹೀಗೆ ಹೀಗೆ ರ್ಯಾಂಕ್ ಮೇಲೆ ಹೋಗ್ತಾ ಅವರು ಸರ್ವಿಸ್ ಮಾಡಿದಾಗ ಪ್ರಮೋಷನ್ ಹೋಗ್ ಆಗೋದಕ್ಕೆ ಅದೊಂದು ಕ್ಯಾಪ್ಟನ್ ರ್ಯಾಂಕ್ ಅಂತ.
ಹ್ಮ್ ಹ್ಮ್ ಹೋಗ್ತಾ ಹೋಗ್ತಾ ಪ್ರಮೋಷನ್ ತರ. ಹ್ಮ್
ಕ್ಯಾಪ್ಟನ್ ರ್ಯಾಂಕು ಮೇಜರ್ ರ್ಯಾಂಕ್ಗಿಂತ ಕೆಳಗಡೆ.
ಹಾ ಹಾ
ಆದರೆ ಸಿವಿಲ್ ಅವರು ಕ್ಯಾಪ್ಟನ್ ಅಂದರೆ ದೊಡ್ಡ ರ್ಯಾಂಕು ಅಂತ ಅಲ್ಲ, ಗೌರವ ಇದೆ ಆ ರ್ಯಾಂಕಿಗೆ.
ಹಾ
ಅಂದರೆ ಅವರು army ಯಲ್ಲಿ ಆಫೀಸರ್ ಲೆವೆಲಲ್ಲಿ ಮೂರನೇ ರ್ಯಾಂಕು, ಫಸ್ಟ್ ಲೆಫ್ಟಿನೆಂಟ್ ಆಗ್ತಾರೆ, ಮತ್ತು ಫಸ್ಟ್ ಲೆಫ್ಟಿನೆಂಟ್, ಸೆಕೆಂಡ್ ಲೆಫ್ಟಿನೆಂಟ್, ಮತ್ತು ಕ್ಯಾಪ್ಟನ್.
ಹಾ
ಹೀಗೆ ಅದು ಕ್ಯಾಪ್ಟನ್ ಅಂದರೆ ಒಂದು ರ್ಯಾಂಕ್, ಅದು ಕ್ಯಾಪ್ಟನ್ ಆದಮೇಲೆ ಮೇಜರ್.
ಹಾ ಹಾ ಹ್ಮ್ ಬೇಜಾರು.
ಹಾಂ,
ನಿಮ್ಗೆ ಅಲ್ಲಿ ಕಷ್ಟ ಆಗಿದೆ ಕೆಲಸ ಯಾವ್ದು army?
ಕಷ್ಟ ಅಂತ ಏನೂ ಇರಲಿಲ್ಲ. ಮೊದಲು ಮೊದಲು ಟಫ್ ಅಂತ army ಯಲ್ಲಿ ಹಾಗೆ ಅಂದ್ರೆ ಟಫ್ ಅಂತ ಏನು, army ಯಲ್ಲಿ ನೀವು ಒಬ್ಬರೇ ಮಾಡುವಂಥ ಕೆಲಸ ಏನೂ ಇಲ್ಲ.
ಅಲ್ಲ ಅಂದ್ರೆ ಟಫ್ ಅಂದ್ರೆ
army ಯಲ್ಲಿ ಒಂದು ಗ್ರೂಪು.
ಹ್ಮ್ ಅದು ಮತ್ತೆ ಈಗ ಈಗ ಅಲ್ಲಿ ಕೋಲ್ಡ್ ಏರಿಯಾ
ಅಲ್ಲಿ ಚಳಿಯಲ್ಲ, ಅದು ನಾನು ಕೊಡಗಿನವನಾದ ಕಾರಣ ನನಗೆ ಅಲ್ಲಿ ದೊಡ್ಡದಾಗಿ ಅಲ್ಲಿ ಸೆಕೆ ಚಳಿ ಅಂತ ಆ ಥರ ಏನೂ ಇಲ್ಲ, ಇರಲಿಲ್ಲ.
ಎಂತ ಹ್ಮ್ ಈಗ ಫೈಟ್ ಎಲ್ಲ ಇತ್ತ?
ಅಭ್ಯಾಸ ಇತ್ತು.
ನಿಮ್ಗೆ?
ಫೈಟು ಅಂತ ಹಾಗೆ ನಾವು ಫೈಟು ಮಾಡಲಿಕ್ಕೆ ಅಂತ ಇಲ್ಲ. ಅಂದರೆ ಕೆಲವು ಈಗ ನಾವು army ಯಲ್ಲಿ ಏನು ಕೆಲಸ ಮಾಡಿದ್ವಿ ಅಂತ ಅದನ್ನಲ್ಲಿ ಹೇಳಬಾರ್ದು ನಾವು ಸಾರ್ವಜನಿಕವಾಗಿ.
ಓಕೆ.
ಹಾಂ, ಯಾಕೆಂದರೆ ನಾವೊಬ್ಬ army ಯವರಾಗಿ ನಾವು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಅದು ಹೇಳುವಾಗಿಲ್ಲ. ಅದು ಅದು ಸಹ ಒಂದು ಈಗ ಎಲ್ಲ ಮಾಧ್ಯಮದಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಬೇರೆ ಬೇರೆ ಆಧುನಿಕ ಟೆಕ್ನಾಲಜಿಯಲ್ಲಿ ಎಲ್ಲ ಹೇಳ್ತಾರೆ. ಅದನ್ನು ಆ್ಯಕ್ಚುಲಿ ಹೇಳಬಾರ್ದು ಅಂತ ನನ್ನ ವೈಯಕ್ತಿಕ ಅನಿಸಿಕೆ.
ಹ್ಮ್. ಹ್ಮ್. ಹೌದು.
ನೀವಲ್ಲಿ ಏನು ಮಾಡಿದ್ರ, ಏನು ಟ್ರೈನ್ ತಗೊಂಡ್ರ, ಯಾರ ಜೊತೆಯಲ್ಲಿ ಫೈಟ್ ಮಾಡಿದ್ರ, ಹೇಗೆ ಮಾಡಿದ್ರ.
ಹ್ಮ್. ಹ್ಮ್. ನಿಮ್ಗೆ ಗನ್ ಹಿಡ್ಕೊಂಡ ಎಕ್ಸ್ಪೀರಿಯನ್ಸ್?
ಅಲ್ಲ, ಹಾಗೆ ಅಂತಲ್ಲ, army ಯಲ್ಲಿ ಸೇರಿದವರಿಗೆ ಆ, ನಮ್ಮ ಎಲ್ರಿಗೂ ಎಲ್ರಿಗೂ ಆ, ಈಗ ಮನುಷ್ಯನಾದ್ಮೇಲೆ ಯಾ ಹೇಗೆ ನಾವು ಸಿವಿಲಲ್ಲಿ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡ್ತೀವಿ, ಹಾಗೆ ನಾವು army ಯಲ್ಲಿ ಒಂದು ಆ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡುವುದು ಅಂತ ಹೇಳ್ಬೋದು.
ಪ್ರತಿಯೊಬ್ಬರಿಗೂ ಗನ್ ಯೂಸ್ ಮಾಡೋದು ಟ್ರೈನಿಂಗ್ ಅಲ್ಲಿ ಇರ್ತದೆ.
army ಗೆ ಹೋದಾಗ ಎಲ್ರಿಗೂ ಒಂದೊಂದು ಪರ್ಸನಲ್ ವೆಪನ್ ಅಂತ ಇದ್ದೇ ಇರ್ತದೆ.
ಹಾ
ಈಗ ನಾವು ಮದುವೆ ಆದ್ಮೇಲೆ ನಮಗೊಂದು ಧರ್ಮಪತ್ನಿ ಅಂತ ಬರ್ತಾರೆ. army ಗೆ ಹೋದ್ರೆ ಅಲ್ಲಿ ವೆಪನ್ನೇ ಧರ್ಮಪತ್ನಿ.
ಹಾ. ವೆಪನ್ ಇದ್ದೇ ಇರ್ತದೆ ಅಲ್ಲ?
ಹಾ,
ಹಾ ಹಾ.
ಅದು ನಮ್ಮ ಎಲ್ಲರ ಹೆಸರಲ್ಲಿ ಒಂದೊಂದು ವೆಪನ್ಸ್ ನಮಗೆ ಅಲಾಟ್ ಆಗಿರ್ತದೆ.
ಈಗ ಮೊನ್ನೆ ಈಗ attack ಆಯ್ತಲ್ಲ, ಅವಾಗ ಹೇಗ್ ನಾವು ಸೇವ್ ಮಾಡ್ಕೋಬೋದಿತ್ತು?
ಹಾ,
ಅವರಿಗೆ ಏನಾರ ಇದಿತ್ತ?
ಅಲ್ಲ, ಅದು ಒಂದು ಈಗ ಮೊನ್ನೆಯ ಒಂದು ದಾಳಿಯ ವಿಚಾರ ಹೇಳುವುದಾದ್ರೆ, ಆ, ಅದು ಒಂದು ಪೂರ್ವ ಯೋಜಿತ, ಆ, ಒಂದು ಯೋಚನಾಬದ್ಧ, ಒಂದು ಪೂರ್ವ ತಯಾರಿಯಾದಂಥ ಒಂದು ಆ, ಏನು ಹೇಳ್ತೇವೆ, ಒಂದು ಒಂದು ಮೊದಲೇ ಆ, ಯೋಜನೆಗಳನ್ನು ರೂಪಿಸಿ attack ಪಂಚ್ ಹಾಕಿ attack ಮಾಡಿದಂಥ ಒಂದು ಆ, ಅವಮಾನೀಯ ದೃಶ್ಯ ಅದು.
ಹ್ಮ್. ಪಂಚ್ ಮಾಡ. ಹಾ. ಅದು ಪ್ಯಾನಿಕ್ ಆಗಿದೆ ಅವರಿಗೆ, ಸೇವ್ ಮಾಡ್ಕೊಳ್ಳಿಕ್ಕೂ ಆಗೋದು.
ಯಾರಿಗೂ ಬರಬಾರ್ದು. ಹಾ ಹಾ ಅಂದ್ರೆ ಹೇಗೆ ಅಂದ್ರೆ, ಹ್ಮ್, ಈಗ ಆ, ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿ ಆ, ನರೇಂದ್ರ ಮೋದಿಜಿಯವರು ಆ, ತನ್ನ ಅಧಿಕಾರವನ್ನು ಸ್ವೀಕಾರ ಮಾಡಿ ಪ್ರಧಾನಿಗಳಾದ ನಂತರ ಆ, ಭಾರತದ ಸೇನೆಯಲ್ಲಿ ತುಂಬ ಬದಲಾವಣೆಗಳಾಗಿವೆ.
ಹ್ಮ್.
ಎಕ್ಸಾಂಪಲ್ ನಾನೊಂದು ಹೇಳುವುದಾದ್ರೆ, army ಗೆ ನಾವು ಫೀಲ್ಡಿಗೆ ಹೋದಾಗ ನಮಗೆ ಬುಲೆಟ್ ಪ್ರೂಫ್ ಹಾಕೊಳ್ಬೇಕಾಗ್ತದೆ.
ಹಾ.
ಆ ಬುಲೆಟ್ ಪ್ರೂಫು ಫ್ರಂಟಿಗೂ ಇರ್ತದೆ, ಬ್ಯಾಕಿಗೂ ಇರ್ತದೆ, ಹೆಲ್ಮೆಟು ಹಾಕೊಳ್ಬೇಕಾಗ್ತದೆ.
ಹ್ಮ್.
ಆವಾಗ ನಮಗೆ ಇದ್ದ ಬುಲೆಟ್ ಪ್ರೂಫಿಗೂ ಈಗ ಇದ್ದ ಬುಲೆಟ್ ಪ್ರೂಫಿಗೂ ಅಜಗಜಾಂತರ ವ್ಯತ್ಯಾಸಗಳಿವೆ.
ಹಾ.
ಆವಾಗ ಹತ್ತು ಕಿಲೋ ಒಂದೊಂದು ಬುಲೆಟ್ ಪ್ರೂಫ್ ಹತ್ತತ್ತು ಕಿಲೋ, ಏಳುವರೆ ಎಂಟು ಕಿಲೋ ಇರ್ತಿತ್ತು, ಏಳುವರೆ ಕಿಲೋ, ಹದಿನೈದು ಕೆ ಜಿದು ಬುಲೆಟ್ ಪ್ರೂಫ್, ಏಳುವರೆ ಕಿಲೋ ಮುಂದೆ, ಏಳುವರೆ ಕೆ ಜಿ ಹಿಂದೆ, ಮತ್ತು ಹೆಲ್ಮೆಟ್.
ಹ್ಮ್. ಹ್ಮ್.
ಇವಾಗ ಹಾಗಲ್ಲ.
ಫ್ರೆಂಡ್ಸ್, ಇವಾಗ ಲೈಟ್ ವೆಯ್ಟ್ ಅಂತೆ, ಮೊದಲಿಕ್ಕಿಂತೆಲ್ಲ ತುಂಬಾ ಲೈಟ್ ವೆಯ್ಟ್ ಆಗಿ ಬುಲೆಟ್ ಪ್ರೂಫ್ ಜಾಕೆಟ್ ಎಲ್ಲ ಸಿಗ್ತದೆ. pahalgum attack ಅಲ್ಲಿ ನಮ್ಮನ್ನ ನಾವು ಹೇಗೆ ಸೇವ್ ಮಾಡ್ಕೋಬೋದಿತ್ತು ಅಂತ ಅಲ್ಲಿ ಅವ್ರು ಹೇಗಾದ್ರು ಒಂದ್ ಚಾನ್ಸ್ ಇತ್ತಾ ಸೇವ್ ಮಾಡ್ಕೊಳ್ಳಿ?
ಪೈಲೆಗ ಅಲ್ಲ, ಈಗ ಅಲ್ಲಿ ಚಾನ್ಸ್ ಮೋಸ್ಟ್ಲಿ ಇರಲಿಲ್ಲ ಅಂತ ಅನಿಸ್ತದೆ.
ಅಂದ್ರೆ ಅದು ಒಂದು ಸೆಕ್ ಅಲ್ಲ.
ಯಾಕೆಂದ್ರೆ ಈಗ ಒಬ್ಬರು ಒಬ್ಬರ ಕೈಯಲ್ಲಿ ಆಯುಧಗಳಿವೆ, ಆಯುಧಗಳನ್ನು ಒಬ್ಬರನ್ನು ಕೊಲ್ಲುವಂತ ವಸ್ತುಗಳು ಏನೂ ಇಲ್ಲ ಅಂದ್ರೆ ಹೇಗೆ ಸೇವ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ?
ಹಾ, ಇನ್ನೊಬ್ರ ಹತ್ರ ಏನೂ ಇಲ್ಲ. ಅದೇ.
ಆ, ಪ್ರಯತ್ನ ಸಣ್ಣ ಪ್ರಯತ್ನ ಮಾಡ್ಬೋದಾಗಿತ್ತು. ಯಾರೋ ಒಬ್ರು ಸಣ್ಣ ಪ್ರಯತ್ನ ಮಾಡಿದ್ರು, ಯಾರೊಬ್ರು ಅಲ್ಲಿಯ ಲೋಕಲ್ ಮಾಡಿದ್ರು, ಅವರನ್ನು ಸಹ ಅವರು ಬರ್ಬರಾಗಿ ಕೊಂದಿದ್ದಾರೆ ಶೂಟ್ ಮಾಡಿ.
ಲೋಕಲ್ ಮಾಡಿದ ಅವನು. ಹೌದು, ಶೂಟ್ ಮಾಡಿದ್ರಲ್ಲ.
ಹೀಗೆ ಇರುವಾಗ ಮಾಡುವ ನಮ್ಮನ್ನು ನಾವು ಉಳಿಸ್ಕೊಳ್ಳುವಂತ ಮತ್ತೆ ಇನ್ನೂ ಸ್ವಲ್ಪ ಯೋಚನೆ ಮಾಡಿದರೆ ಸ್ವಲ್ಪ ಕಾಡುಗಳೆಲ್ಲ ಇತ್ತು, ಅಲ್ಲಿ ಹೋಗಿ ಅವಸ್ಕೊಳ್ಬೋದಾಗಿತ್ತೋ ಏನೋ.
ಅದು ಅದು ತುಂಬಾ ದೊ- ಆ, ನಾವು ಹೋಗ್ಲಿಕ್ಕೂ ಆಗುದು.
ಆದ್ರೆ ಕಪಲ್ಸ್ ಎಲ್ಲರೂ ಕಪಲ್ಸ್ ಇರುವಾಗ ತನ್ನ ಪತ್ನಿಯನ್ನು ಬಿಟ್ಟು ಅವರ ಪತಿಯರು ಹೋಗುದಂದ್ರೆ ಅದೊಂದು ಆ
ಹೌದು. ಮತ್ತೆ ಅದು ತುಂಬಾ ಮೈದಾನ, ನಾನು ಹೋಗಿದ್ದೇನೆ ಆ ಪ್ಲೇಸಿಗೆ, ತುಂಬಾ ದೊಡ್ಡ ಖಾಲಿ ಜಾಗ.
ಹಾ ಹಾ ಅಂದ್ರೆ ಒಂದು ಕಡೆ ಆದ್ರೆ ಅದು ಏನ ಏನಾಯ್ತಂದ್ರೆ ಮೋಸ್ಟ್ಲಿ ಏನ್ ಆಗ್ತಾ ಇದೆ ಅಂತ ಅಲ್ಲಿ ಅವ್ರಿಗೆ ಗೊತ್ತಾಗ್ಲಿಲ್ಲ.
ಅದು ದೂರ ದೂರ ಇರುದು ಮರಗಳೆಲ್ಲ.
ಅದು
ಗೊತ್ತಾಗೋದಿಲ್ಲ. ಸಡನ್ army ಡ್ರೆಸ್ ಅಲ್ಲಿ ಇದ್ರಂತಲ್ಲ ಮತ್ತೆ.
ಮೋಸ್ಟ್ಲಿ ಯಾರೋ ಫೈರ್ ಮಾಡ್ತಾ ಇದ್ದಾರೆ, ಈ ತರನೇ attack ಆಗ್ತಿದೆ ಅಂದ್ರೆ ಯಾರೋ ಯಾರೋ ಒಬ್ಬೊಬ್ಬಾದ್ರೂ ಉಳಿಸ್ಕೊಳ್ಬೋದಾಗಿತ್ತೋ ಏನೋ. ಈಗ ಇಪ್ಪತ್ತಾರು ಇಪ್ಪತ್ತೇಳು ಮಂದಿ ಏನೋ ತೀರ್ಕೊಂಡಿದ್ದಾರೆ.
ಅಲ್ಲ. ಹೌದು, ಕೆಲವು ಅವ್ರಿಗೆ ಅಂದ್ರಂತೆ ನೀವು ಮಲ್ಕೊಳ್ಳಿ ಅಲ್ಲಿ, ಅಲ್ಲಿ ಲೋಕಲ್ಸ್ ಎಲ್ಲ.
ಹಾ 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 ಅಲ್ಲೇ ಬಂದು ಶೂಟ್ ಮಾಡಿದ್ದಾರೆ.
ಅದಕ್ಕೆ ಅವ್ರು ಮಲ್ಕೊಂಡ್ರಂತೆ. ಹಾಗೆಲ್ಲ ಮತ್ತೆ ಅಲ್ಲೇ ಬಂದು ಶೂಟ್ ಮಾಡಿದ್ರಂತೆ.
ಅದೇ ಆ ತರ ಅದೊಂದು ಅದೊಂದು ಪೂರ್ವಯೋಜಿತ ಆ, ಕೃತ್ಯ ಅದು.
ಅದೇ. ಆ, ನಾವು ಟ್ರಾವೆಲ್ ಮಾಡುವಾಗ ಒಂದು ಮೆಣಸಿನ ಹುಡಿ ಎಲ್ಲ ಇಟ್ಕೊಂಡು ಹೋದ್ರೆ ಒಳ್ಳೇದು. ಅದೇ.
ಆ, ಅದಕ್ಕಾಗಿ ಅವರು ತುಂಬಾ ತುಂಬಾ ಸಲ ಈಗ ಯಾರು ಭಯೋತ್ಪಾದಕರು ಬಂದಿದ್ರು ಅವರು ತುಂಬಾ ಸಲ ಬಂದು ರಿಹರ್ಸಲ್ ಮಾಡಿ ಹೋಗಿದ್ದಾರೆ.
ಹ್ಮ್. ಮಾಡಿ ಹೋಗಿ.
ಅಲ್ಲಿ ಯಾರು ಇಲ್ಲ, ನಾವು ಈ ತರ ಕೃತ್ಯವನ್ನು ಮಾಡಿ ಒಂದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ನಿಮಿಷವರೆಗೆ ಯಾರು ಬರುವಂತ ಪ್ಲೇಸ್ ಅಲ್ಲ ಇದು ಅಂತ ಹೇಳಿ ಕನ್ಫರ್ಮ್ ಆದ್ಮೇಲೆ ಮಾಡಿದ್ದಾರೆ.
ಹೌದು, ಮತ್ತೆ ಆ ಆ ಪ್ಲೇಸ್. ಹೌದು. ಹೌದು, ಯಾಕಂದ್ರೆ
ಯಾಕಂದ್ರೆ ಈಗ ಮುನ್ನೂರ ಎಪ್ಪತ್ತು ವಿಧಿಯನ್ನು ಏನು ನಾವು ನಾವು ಭಾರತದ ಪ್ರಧಾನಿ ಮತ್ತು ಗೃಹ ಸಚಿವರು ಸೇರಿ ಎಲ್ಲರ ಪಾರ್ಲಿಮೆಂಟ್ ಅಲ್ಲಿ ಅದೊಂದು ಮಸೂದೆ ಮಂಡನೆ ಮಾಡಿದ್ರು. ಅದರ ಮೇಲೆ ಅಲ್ಲಿ ಭಯೋತ್ಪಾದನೆ ಕಮ್ಮಿ ಆಗಿತ್ತು.
ಅದೇ ಅದೇ.
ಆ, ಎಲ್ಲ ತುಂಬಾ ನಮ್ಮ ಕೇಂದ್ರದ ಒಂದು ಕಣ್ ಕಣ್ಗಾವಲಲ್ಲಿ ಇತ್ತು ಆ ಪ್ಲೇಸ್.
ಹಾ ಹಾ
ಈಗ ಪುನಃ ಎಲೆಕ್ಷನ್ ಆದ್ಮೇಲೆ ಈಗ ಅಲ್ಲಿ ಆ, ರಾಜ್ಯ ಈಗ ರಾಜ್ಯಸಭೆ ಮತ್ತು ವಿಧಾನಸಭೆ ಎರಡು ಸಹ ಇದೆ.
ಹಾ ಹಾ ಹಾ.
ಆ ಉಮರ್ ಅಬ್ದುಲ್ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಈ ಟೈಮಲ್ಲಿ ಏನೋ ಅವರಿಗೆ ಏನೋ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕುಮ್ಮಕ್ಕು ಸಿಕ್ಕಿದೆಯಾ? ಇದು ರಾಜಕೀಯವಾಗಿ ಮಾತಾಡುವುದಲ್ಲ, ನಾನು ನಾವು ಅಲ್ಲಿ ಇದ್ದವರಲ್ಲ.
ಇರ್ಬೋದು. ಹಾ
ನಾವು ನೈಂಟಿ ಏಟ್ ಅಲ್ಲಿ ಅಲ್ಲಿ ಕಿಸ್ತುವಾಡದ ಕೆಳಗಡೆ ಪ್ರೇಮ್ ನಗರ ಅಂತ ಇದೆ, ಅಲ್ಲಿ attack ಆಗಿತ್ತು. ಆಗ ಅಡ್ವಾಣಿ ಅಲ್ಲ, ಡೋಡಾದಲ್ಲಿ ಡೋಡಾದಲ್ಲಿ attack ಆಗಿತ್ತು.
ಹಾ
ಆಗ ಗೃಹ ಸಚಿವರು, ಅಂದಿನ ಗೃಹ ಸಚಿವರು ಎಲ್ ಕೆ ಅಡ್ವಾಣಿ ಅವರು. ನಾವು ಆವಾಗ ಅಲ್ಲಿ ಟ್ವೆಂಟಿ ಫೈವ್ ರಾಷ್ಟ್ರೀಯ ರೈಫಲ್ ಅಲ್ಲಿ ಇದ್ವಿ. ನಾವು
ಹಾ
ಟ್ವೆಂಟಿ ಫೈವ್ ರಾಷ್ಟ್ರೀಯ ರೈಫಲ್ ಅಲ್ಲಿ ನಾವು ಇದ್ವಿ. ಆ ಸಮಯದಲ್ಲಿ ನಾವಲ್ಲಿ ಪ್ರೊಟೆಕ್ಷನ್ ಎಲ್ಲ ಕೊಟ್ಟಿದ್ವಿ ಅಡ್ವಾಣಿ ಅವರು ಬಂದಾಗ. ಅಲ್ಲಿ ಸಹ ಹಿಂದೂ ಒಂದು ಸಮ ಮದುವೆ ಸಮಾರಂಭದಲ್ಲಿ ಎಷ್ಟು ಮೂವತ್ತು ಜನ ಏನೋ ಕೊಂದಿದ್ರು.
ಹಾ ಹಾ
ಕರೆಕ್ಟಾಗಿ ನನಗೆ ಡೀಟೇಲ್ಸ್ ನೆನಪಿಲ್ಲ. ದೊಡ್ಡ ಕಾಂಡ ಆಗಿತ್ತು, ಟೆರರಿಸ್ಟ್ ಅವರು ಕೊಂದಿದ್ರು.
ಹಾ. ಹೌದು.
ಆಗ ಅಡ್ವಾಣಿಯವರೆಲ್ಲ ಬಂದಿದ್ರು.
ಈಗ pahalgum ಅಲ್ಲಿ ಅಲ್ಲಿ ಮೇಲೆ ಯಾರೂ ಇಲ್ಲ, ಒಂದು ಪೊಲೀಸು ಇಲ್ಲ, ಒಂದು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಕೂಡ ಯಾರು ಇರ್ಲಿಲ್ಲ.
ಅದು
ನಾವು ಹೋದಾಗನು ಅಷ್ಟೇ, ನಾವು ಮಾತಾಡ್ಕೊಂಡ್ರೆ
ಅಂದ್ರೆ ಈಗ ಘಟನೆ ನಡೆದು ಆಗಿದೆ, ಅದರ ಬಗ್ಗೆ ಇನ್ನು ಎಷ್ಟೇ ಮಾತಾಡಿದ್ರು ಅದು ನಿಷ್ಪ್ರಯೋಜನವೇ.
ವೇಸ್ಟ್ ಅದೇ.
सूरज डूबा है यारो दो नशे के मारा जहां सारा।
ಫ್ರೆಂಡ್ಸ್, ಇದೇ ಥರ ನಮ್ಮ ಥರನೇ ಎಲ್ಲರೂ ಮೆಮೊರಿ ಕ್ರಿಯೇಟ್ ಮಾಡಲಿಕ್ಕೆ pahalgumಗೆ ಹೋಗಿದ್ರು, ಕಾಶ್ಮೀರಕ್ಕೆ ಹೋಗಿದ್ರು. ಅಲ್ಲಿ ಹೋದಾಗ ಎಂಥವರೇ ಆಗಲಿ ಫೋಟೋ ಎಲ್ಲ ಇಷ್ಟ ಇರಲ್ಲ, ಯಾರೇ ಆಗಲಿ ಅಲ್ಲಿ ಹೋಗಿ ಆ ಬ್ಯೂಟಿನ ನೋಡಿದ ತಕ್ಷಣ ಒಂದು ಮೆಮೊರಿ ಕ್ರಿಯೇಟ್ ಮಾಡ್ಬೇಕಂತ ಅನಿಸುತ್ತೆ. ಯಾಕಂದ್ರೆ ನನ್ನ ಹಸ್ಬೆಂಡಿಗೆ ಫೋಟೋ ಅದೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಇಲ್ಲಿ ಮಾತ್ರ ನನಗೆ ಅವ್ರು ತುಂಬಾ ಸಪೋರ್ಟ್ ಮಾಡಿದರು ವೀಡಿಯೋ ಮಾಡೋಕ್ಕೆ ಎಲ್ಲ. ಎಂಥವ್ರಿದ್ರು ಅಲ್ಲಿ ಹೋದಾಗ ಚೇಂಜ್ ಮಾಡುತ್ತೆ ಅಂತಲೇ ಹೇಳ್ಬೋದು, ಅಷ್ಟು ಒಳ್ಳೆ ಪ್ಲೇಸು. ಸೊ ಇಲ್ಲಿ ಹಾಗೆಯೇ ಎಲ್ಲರೂ ಅಲ್ಲಿ ಹೋಗಿದ್ರು. ಬಟ್ ಅಲ್ಲಿ ಹೋದಾಗ ಸೆಕ್ಯೂರಿಟಿನೇ ಇರಲಿಲ್ಲ, ಅದೇ ತುಂಬ ದೊಡ್ಡ ಪ್ರಾಬ್ಲಮ್ ಅನಿಸುತ್ತೆ. ಸೊ pahalgum ಹೇಗಿತ್ತು ಎಲ್ಲ ಫುಲ್ ವೀಡಿಯೋ ನೋಡ್ಬೇಕಾ, ನನ್ನ ಯೂಟ್ಯೂಬ್ ಚಾನಲ್ ಕಾಶ್ಮೀರಕ್ಕೆ ಹೋಗಿದ್ದ ವೀಡಿಯೋಸ್ ಎಲ್ಲ ಇದೆ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿ ಆಯಿತಾ.
ಹಾಗಾಗಿ ಇನ್ನು ಮುಂದೆ ಇಂತಹ ಘಟನೆಗಳು ನಡೆಯದಂತೆ ಇಂತಹ ಪ್ರವಾಸಿ ಯಾತ್ರಿಗಳಿರುವ ಸ್ಥಳದಲ್ಲಿ ಹೈ ಸೆಕ್ಯೂರಿಟಿ ಅನ್ನು ಅಲ್ಲಿನ ಸರ್ಕಾರ ಮತ್ತು ಕೇಂದ್ರಾಡಳಿತ ಸರ್ಕಾರ ಎರಡು ಜೊತೆ ಜಂಟಿಯಾಗಿ ಪ್ರವಾಸಿಗರು ಬರುವಂತ ಸ್ಥಳವನ್ನು ರಕ್ಷಿಸಬೇಕು ಅಂತ ಹೇಳಿ ನಮ್ಮ ಒಂದು ಕೋರಿಕೆ.
ಅದೇ ಹೌದು. ಈಗ ಅಲ್ಲೊಂದು ವಿಷ್ಣು ಟೆಂಪಲ್ ಅಂತ ಇದೆ, ಆ ಟೆಂಪಲ್ ಬಿದ್ದೋಗಿದೆ, ಅಲ್ಲಿ ತುಂಬಾ ಸೆಕ್ಯೂರಿಟಿ ಉಂಟು.
ಹಾ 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 ಅಂದ್ರೆ ಎಲ್ಲೋ ಎಲ್ ಯಾವುದೋ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂದು ತಪ್ಪು ಮಿಸ್ ತಪ್ಪು ಆಗಿದೆ.
ಅದು ಟೆಂಪಲ್ ಇಲ್ಲ ಅಲ್ಲಿ ಆದ್ರೂನು. ಅದೇ
ಅಂದ್ರೆ ಈ ಈ ಜಾಗದ ಬಗ್ಗೆ ಆ ಯಾರಿಗೆ ಅರಿವು ಆಗ್ಬೇಕಾಗಿತ್ತು ಇಲ್ಲಿ ಸೆಕ್ಯೂರಿಟಿ ಕೊಡಬೇಕು ಅಂತ, ಅಲ್ಲಿಯವರೆಗೆ ಆ ಅಂದ್ರೆ ಯಾರಿಗೆ ಆ ಜ್ಞಾನ ಬರಬೇಕಾಗಿತ್ತು ಅವ್ರಿಗೆ ಬಂದಿರ್ಲಿಲ್ಲ, ಅವ್ರಿಗೆ ಆ ತಿಳುವಳಿಕೆ ಎಲ್ಲೋ ಒಂದ್ ಕಡೆ ಬಿಟ್ಟು ಹೋಯಿತು ಅಂತ, ಬೇಕು ಅಂತ ಬಿಟ್ಟಿರ್ಲಿಕ್ಕಿಲ್ಲ, ತಿಳಿಯದೆ ಬಿಟ್ಟು ಹೋಗಿದೆ ಅಂತ ನನ್ನ ಭಾವನೆ.
ಹೌದು, ಅದೇ ಹೌದು. ಯಾಕಂದ್ರೆ ಅಲ್ಲಿ ಕೆಳಗೆ ಇದ್ರಂತೆ, ಅದು ನಮ್ಗೆ ಕಾಣಿಸ್ಲಿಲ್ಲ ನಾವು ಹೋದಾಗ.
ಹ್ಮ್.
ಮೇಲ್ಗಡೆ ಹೋದಾಗ ಜಸ್ಟ್ ಎಂಟ್ರೆನ್ಸ್ ಎಲ್ಲ ಒಂದು ಪೊಲೀಸ್ ಇದ್ರು ಆಗ್ತಿತ್ತು, ಪೊಲೀಸ್ ಇಲ್ಲ, ಯಾರು ಇಲ್ಲ.
ಹಾ ಹಾ ಹಾ
ನಾವು ಮಾತಾಡ್ಕೊಂಡಿದ್ವಿ, ಇಲ್ಲಿ ಯಾರು ಒಂದು ಅಲ್ಲೆಲ್ಲ ಅಷ್ಟು ಜನ ಇದ್ದಾರೆ army ಅವರು, ಇಲ್ಲಿ ಯಾರು ಇಲ್ಲ.
ಹಾ ಹಾ ಇರ್ಬೇಕಾಗಿತ್ತು. ಈಗ ನಾನು ಅಲ್ಲಿ ವೈಷ್ಣವ ದೇವಿಗೆ ಒಂದು ಅರವತ್ತು ಎಪ್ಪತ್ತು ಸಲ ಹೋಗಿದ್ದೇನೆ ನಾನು.
ಹಾ, ಅಲ್ಲಿ ನಾವು ಹೋಗಿದ್ವಿ ವೈಷ್ಣೋದೇವಿ ಒಂದ್ಸಲ.
ಕಡೆ ನೀವು ಒಂದ್ಸಲ ಹೋಗಿರ್ಬೋದು.
ಹಾ,
ನಾವು ಅಲ್ಲಿ ಯೂನಿಟ್ ಇದ್ದಾಗ ನಾನು ನಮ್ಮ ನನ್ನ ಬೆಟಾಲಿಯನ್ ಅಲ್ಲಿರುವ ಇರಬೇಕಾದ್ರೆ ತುಂಬಾ ವಿ ಐ ಪಿಗಳೆಲ್ಲ ಬರುವಾಗ ನನ್ನ ಕಮಾಂಡಿಂಗ್ ಆಫೀಸರ್ ನನ್ನನ್ನು ಅಲ್ಲಿಗೆ ವಿ ಐ ಪಿಗಳನ್ನು ಕರ್ಕೊಂಡು ಹೋಗುವಂತ ಒಂದು ಆ, ನನಗೆ ಅವಕಾಶ ಮಾಡಿದ್ರು.
ಅಲ್ಲಿಂದ ತುಂಬಾ ಸೆಕ್ಯೂರಿಟಿ, ಸೌಂಡ್ ಜಾಸ್ತಿ. ಹ್ಮ್
ಹಾಗಾಗಿ ನಾನು ಯಾರೇ ವಿ ಐ ಪಿಗಳು ಬಂದಾಗ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೆ ನಾನು.
ಹ್ಮ್ ಹ್ಮ್.
ಅಲ್ಲಿ ಎಲ್ಲ ತುಂಬಾ ಪ್ರೊಟೆಕ್ಷನ್ ಇದೆ. ಇಲ್ಲಿ ಏನೋ ಒಂದು ಯಾವುದೋ ಒಂದು ರೀತಿಯಲ್ಲಿ ತಪ್ಪಾಗಿದೆ. ಆದ್ರೆ ಆ ತಪ್ಪನ್ನು ನಾವು ಇನ್ನು ಅದರ ಮೇಲೆ ದೋಷಾರೋಪಣೆ ಮಾಡಬಾರ್ದು. ಇನ್ನು ಮುಂದೆ ಇಂಥ ಪ್ರವಾಸಿ ಸ್ಥಳಗಳನ್ನು ರಕ್ಷಿಸಬೇಕು, ತಪ್ಪಾಗಬಾರ್ದು, ಯಾರು ಮಾಡಿದ್ದಾರೆ ಅವರಿಗೆ ತಕ್ಕ ಪಾಠನ ಕಲಿಸಬೇಕು ಅಂತ ನಾವು ಹೇಳುವುದು.
ಈಗ pahalgum ಅಲ್ಲಿ ನಾವೀಗ ಒಂದು ಹೀಗೆ ಮೆಣಸಿನ ಹುಡಿಯೋ ಅಥವಾ ಏನಾದ್ರು ಪೆಪ್ಪರ್ ಸ್ಪ್ರೇನೋ ಅಂತ ಹಿಡ್ಕೊಂಡು ಹೋಗಿದ್ರೆ ಸ್ವಲ್ಪ ಬದುಕ್ಬೋದಿತ್ತೇನೋ ಅಂತ.
ಹಾ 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 ಅದು ಸಹ ಒಂದು ಅವರವರ ಒಂದು ನಂಬಿಕೆ ಅದು. ಹಾ ಈಗ ಈಗ ನೀರಲ್ಲಿ ಹೋಗುವವನಿಗೆ ಒಂದು ಹುಲ್ಲು ಕಡ್ಡಿ ಸಿಕ್ಕಿದಾಗ ಅವನು ಮೇಲೆ ಬರ್ತಾನಂತೆ.
ಅದು ಹಿಡ್ಕೊಂಡು ಹೋಗಿದ್ರು ಆ ಪ್ಯಾನಿಕ್ ಅಲ್ಲಿ ಅದು ನೆನಪು ಸಹ ಇರ್ಲಿಕ್ಕಿಲ್ಲ
ಹಾಗೆ ಒಂದು ಮೆಣಸಿನ ಹುಡಿ ಇದ್ದಿದ್ರೆ ಹತ್ರ ಬರುವಾಗ ಕಣ್ಣಿಗೆ ಹಾಕಿದ್ರು ಸಹ ಏನೋ ಒಂದು ನಡೀತಿತ್ತ ಏನೋ ಪವಾಡಗಳು.
ಅಲ್ಲ. ಅದೇ ಎಲ್ಲರೂ ಟ್ರಾವೆಲ್ ಮಾಡುವಾಗ ಒಂದು ಮೆಣಸಿನ ಹುಡಿ ಯಾರು ಹಿಡ್ಕೊಂಡು ಹೋಗ್ಬೇಕು.
ಈಗ ಇಪ್ಪತ್ತೈ ಹಾ ಖಂಡಿತ.
ಟ್ರಾವೆಲ್ ಟ್ರಾವೆಲ್ ಅಲ್ಲ, ಡೈಲಿ ಯೂಸ್ ಅಲ್ಲಿ ಒಂದು ಇರ್ಬೇಕು ಪಾಕೆಟ್ ಅಲ್ಲಿ ಅಲ್ಲ.
ಇನ್ ಅದು ಸಹ ಅಲ್ಲ, ಆ, ಈಗಿನ ಈ ಒಂದು ಕಾಲಾವಸ್ಥೆಯಲ್ಲಿ ನಾವು ಎಲ್ಲಿ ಹೋಗ್ಬೇಕಾದ್ರೂ ನಮ್ಮ ಆತ್ಮರಕ್ಷಣೆಗೆ ಅಂತೇಳಿ ನಾವು ಏನಾದ್ರೂ ಒಂದು ಇಟ್ಕೊಳ್ಬೇಕು.
ಅಲ್ಲ
ಎಲ್ಲೇ ಹೋಗ್ಬೇಕಾದ್ರೂ ಏನಿಲ್ಲ ಒಂದು ಕತ್ತಿ ಏನಾದ್ರೂ ಇಟ್ಕೊಳ್ಬೇಕು ನಾವು.
ಹ್ಮ್ ಅದೇ ಹೌದು
ಅದು ನಾವು ಯಾರಿಗೂ ಅಂದ್ರೆ ಯಾರ ಯಾರ ಬಗ್ಗೆಯೂ ತಪ್ಪು ತಿಳುವಳಿಕೆ ತಿಳ್ಕೊಂಡು ಹೋಗುವುದಲ್ಲ, ನಮ್ಮ ರಕ್ಷಣೆಗಾಗಿ.
ಹೌದು. ಮೆಣಸಿನ
ಈಗ ನಾವು ಗಾಡಿಯಲ್ಲಿ ಹೋಗ್ತಾ ಇರ್ತೀವಿ, ಒಂದು ಮರವೇ ಬಿತ್ತು, ಚಿಕ್ಕ ಮರವೇ ಬಿತ್ತು, ನಮ್ಗೆ ಆ ಟೈಮಲ್ಲಿ ಕಟ್ ಮಾಡ್ಬೇಕು, ಹೇಗೆ ಕಟ್ ಮಾಡ್ತೀವಿ ನಾವು?
ಅದೇ ಏನಾರು
ಅದಕ್ಕೊಂದೊಂದು ಒಂದು ಒಂದು ಕತ್ತಿ ಏನಾದ್ರೂ, ಒಂದು ಒಳ್ಳೆ ಕತ್ತಿ ಏನಾದ್ರೂ ನಾವು ಒಂದು ರಕ್ಷಣೆ, ನಮ್ಮ ರಕ್ಷಣೆಗೆ.
ಅದು ಹಿಡ್ಕೋಬೋದಾ? ಅಂದ್ರೆ ಕಾನೂನಲ್ಲಿ ಪರವಾಗಿಲ್ವಾ?
ಅಲ್ಲ, ಕಾನೂನು ಅದು ಕಾನೂನಲ್ಲಿ ಅದಕ್ಕೂ ಸಹ ಅಂದ್ರೆ ಪ್ರೊವಿಷನ್ ಇಲ್ಲ. ಯಾಕೆಂದ್ರೆ ದೊಡ್ಡ ಹಿಡ್ಕೊಂಡು ಹೋದ್ರೆ ಏನೋ ಯಾರನ್ನು ಕೊಲ್ಲಿಕ್ಕೆ ಕೊಲ್ಲಿಕ್ಕೆ ಅಲ್ಲ, ನಮ್ಮ ರಕ್ಷಣೆಗಾಗಿ.
ಅದೇ ಅದೇ ಹೌದು.
ಈಗ ನೀವು ನೀವು ಕೈ ಮಾಂಗಲ್ಯ ಸರವನ್ನು ಹಾಕೊಂಡಿದ್ದೀರಾ, ನೀವು ಗಾಡಿಯಲ್ಲಿ ಹೋಗ್ತಾ ಇರ್ತೀರಾ, ಡ್ರೈವ್ ಮಾಡಿ ಹೋಗ್ತಾ ಇರ್ತೀರಾ, ಯಾರೋ ಇಬ್ಬರಳು ಬಂದು ಅಡ್ಡಗಟ್ಟಿದ್ರು ನಿಮ್ಮನ್ನು, ನಿಮ್ಮ ಮಾಂಗಲ್ಯ ಸರವನ್ನು ಕಿತ್ಕೊಳ್ಳೋಕೆ ನೋಡಿದ್ರು, ನೀವು ಹೇಗೆ ರಕ್ಷಣೆ ಮಾಡ್ತೀರಾ?
ಅದೇ ಹ್ಮ್
ನಿಮ್ಮಲ್ಲಿ ಏನಾದ್ರೂ ಒಂದು ಇದ್ರೆ ಅದನ್ನು ನೀವು ಎತ್ತಿದಾಗ
ಹೌದು.
ಅವರು ಒಂದು ಒಂದು ಎರಡು ನಿಮಿಷ, ಒಂದು ಹತ್ತು ನಿಮಿಷ ಸ್ಟ್ರಕ್ ಆಗ್ತಾರೆ.
ಹ್ಮ್ ಅದೇ
ನಮ್ಮ ನಿಮ್ಮ ರಕ್ಷಣೆಗಾಗಿ ಅಷ್ಟೇ.
ಅದೇ ಕ್ಲೋಸ್ ಮಾಡುವ.
ಅದಕ್ಕೆ ಸಹ ಕಾನೂನಲ್ಲಿ ಒಂದು ಪ್ರೊವಿಷನ್ ತರಬೇಕು, ನಮ್ಮ ರಕ್ಷಣೆಗಾಗಿ ಒಂದು ಆಯುಧವನ್ನು ಇಟ್ಕೊಳ್ಳೋಕೆ ತರಬೇಕು ಅಂತ ನನ್ನ ಒಂದು ವೈಯಕ್ತಿಕ ಇಚ್ಛೆ.
ಅಲ್ಲ ಸರಿ.
ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ, ನಿಮ್ಮ ತೋಟ ಎಲ್ಲ ನೋಡಿ, ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ, ಆ ಅಡಿಕೆ ಗಿಡಗಳೆಲ್ಲ ಹಚ್ಚ ಹಚ್ಚ ಹಸಿರಾಗಿದೆ.
ಹಾ ಹಾ
ಈ ಬೇಸಿಗೆಯಲ್ಲಿ ಸಹ ಹಚ್ಚ ಹಸಿರಾಗಿದೆ ಅಂದ್ರೆ ಈ ವರ್ಷ ತುಂಬಾ ಮಳೆ ಆಗಿದೆ.
ಹಾ ಮಳೆ ಎಲ್ಲ ಮಳೆ ಆಗಿದೆ ಅದೇ.
ಎಲ್ಲರಿಗೂ ಒಳ್ಳೇದಾಗ್ಲಿ, ಮಳೆ ಬರ್ಲಿ, ಸೆಕೆ ಕಡಿಮೆ ಆಗ್ಲಿ, ಆ, ಎಲ್ಲರೂ ಖುಷಿಯಾಗಿರೋಣ ಅಂತೇಳಿ ನನ್ನ ಒಂದು ಅನಿಸಿಕೆ.
ಹ್ಮ್ ಹಾ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿದಕ್ಕೆ ತುಂಬಾ thanks.
ಆ
So ಇವರ ಫ್ಯಾಮಿಲಿ. ಹಾಯ್ ನಿಷ್ಕಾ, ನಿಂಗೆ ಹೇಗೆ ಅನ್ಸ್ತಾ ಉಂಟು ಅಪ್ಪ army ಗೆ ಹೋಗಿದ್ದು? ಜೋರ್ ಮಾತಾಡ್ಬೇಕು.
ಖುಷಿ ಆಗ್ತಾ ಉಂಟು, ಖುಷಿ ಆಗ್ತಾ
ಹಾ,
ಅವಳು ಸಹ ಬಂದಿದ್ಲು
ಉಂಟು.
ಖುಷಿ ಆಗ್ತಾ ಉಂಟಾ?
ಜಮ್ಮಿಗೆ,
ನೀ ಹೋಗಿದ್ ಜಮ್ಮಿಗೆ ನೆನ್ಪುಂಟಾ?
ನಾನು ಚಿಕ್ಕ ಇದ್ದೆ ಒಂದು.
ಒಂದೂವರೆ ವರ್ಷ
ಚಿಕ್ಕ ಇದ್ಯಾ, ನೆನಪಿಲ್ಲಲ್ಲ?
ಫೋರ್ ಇಯರ್ಸ್ ಏನೋ.
ಹಾ, ಇವರದ್ದು ಗಮ್ಮತ್ತುಂಟು. ಕಾಶ್ಮೀರದ ಪಾಕಿಸ್ತಾನ ಬಾರ್ಡರ್ಗೆ ಹೋಗ್ಬೇಕು ಅಂತ ಆಟ ಮಾಡಿ ಕರ್ಕೊಂಡು ಹೋಗಿದಾರಂತೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಹಾ, ಚೆನ್ನಾಗಿತ್ತಾ? ಅಲ್ಲಿ ಗುಂಡು ಸೌಂಡ್ ಕೇಳ್ತಿತ್ತ ಅಂತಲ್ಲ, ಅದಕ್ಕೆ ಹೇಳುದು ಕೊಡಗಿನವರಿಗೆ ಧೈರ್ಯ ಜಾಸ್ತಿ ಅಂತ.
ಹ್ಮ್, ಹೌದು.
ಕೊಡ ಅಲ್ಲ.
ಅವಳು
ಸೇಮ್
ಪೂಂಚ್ ಪೂಂಚ್ ಸೆಕ್ಟರ್ಲ್ಲಿ ಬಂದಿದ್ಲು.
ಹಾ
ಪೂಂಚ್ ಸುರಾನ್ ಕೋಟ್ ರೆಜೋರಿ ಎಲ್ಲಿ ಪೂಂಚ್ ಅಂತ ಹೇಳುವ ಜಾಗ ಇದೆ ಅಲ್ಲಿ.
ಹಾ ಹಾ ಬಾರ್ಡರ್ ಅದು ಪಾಕಿಸ್ತಾನದ್ದು.
ಬಾರ್ಡರ್.
ಹಾ, ಬಾರ್ಡರ್ ಬಾರ್ಡರ್ ಅಲ್ಲಿಗೆ ಹೋಗಿದ್ವಿ ನಾವು.
ಹಾ ಹಾ ಹಾ
ಆಗ ನಾನು ಇಪ್ಪತ್ತೈದನೇ ರಾಷ್ಟ್ರೀಯ ರೈಫಲಲ್ಲಿ ಬಿ ಎಚ್ ಎಂ ಆಗಿದ್ದೆ ನಾನು.
ಹಾ ಹಾ ಹಾ
ಒಂದು ಹೋಗುವ ಅವಕಾಶ ಇತ್ತು, ಹಾಗಾಗಿ ಹೋಗಿದ್ವಿ.
ಹ್ಮ್ ಹಾ ನಿಷ್ಕಾ ಆಗ ಎಷ್ಟನೇ ಕ್ಲಾ ಅಂದ್ರೆ ಅವಳು ಹುಟ್ಟಿದಷ್ಟೇಯಾ
ಅವಳು ಚಿಕ್ಕವಳು, ಅವಳು ತ್ರೀ.
ಅವಳು ಒನ್ ಅಂಡ್ ಹಾಫ್ ಇಯರ್.
ಆವಾಗವಾ ಹೋದಾಗ?
ಹಾ, ಹೌದು.
ಈಗ ಇನ್ನೊಮ್ಮೆ ಹೋಗುವ? ಹಾ, ಈಗ ಕಾಶ್ಮೀರಕ್ಕೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ಬೋದು.
ನೀವು ನಿಮ್ ನಿಮ್ಮ ಇಲ್ಲಿಯ ಹಾಗೇನೆ ಅಲ್ಲಿ ಜಮ್ಮಲ್ಲಿ ಸಹ ನಮ್ಮೊಂದು ಫ್ಯಾಮಿಲಿ ಫ್ರೆಂಡ್ ಇದ್ದಾರೆ.
ಹಾ
ಆ, ಹಾಗಾಗಿ ನಾವು ಅವರ ಮನೆಯಲ್ಲಿ ಒಂದು ಹತ್ತು ದಿವಸ ಉಳಿದಿದ್ವಿ.
ಹಾ ಹಾ ಹಾ
ಅವರು ಸಹ ತುಂಬಾ ನಮ್ಮನ್ನು ಚಂದ ನೋಡ್ಕೊಂಡ್ರು.
ಹ್ಮ್
ಹೌದು.
ನಮ್ಮಪ್ಪ army ಗೆ ಹೋಗಿದ್ದಾರೆ ಅಂತ ತುಂಬ ಖುಷಿ ಆಯಿತು. ಅವರು ನಮ್ಮ ದೇಶಕ್ಕೋಸ್ಕರ ಫೈಟ್ ಮಾಡಿದ್ದಾರೆ ಅಂತ.
ಹೌದಾ?
ಅಕ್ಷತಕ್ಕನ ಚಾಲೆಂಜ್ ಅನ್ನು
ಚಾಲ್
ಚಾನಲ್
ಚಾಲ್
ಅಕ್ಷತಕ್ಕನ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಹ್ಮ್ ತುಂಬಾ ಟ್ಯಾಲೆಂಟೆಡ್ ನಿಷ್ಕಾ ಹೇಳೋ. ಡ್ರಾಮಾ ಮಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಹಾಡ್ತಾಳೆ. ಈಗ ಏನ್ ಮಾಡ್ತೀಯ? ಯಾವ್ದಾದ್ರು ಮಾಡ್ತೀಯಾ? ಹಾ,
ಇಲ್ಲ.
ಅವ್ರ ಅಮ್ಮ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಕಾಂಪಿಟೇಷನ್ ಇರ್ಲಿಕ್ಕಿಲ್ಲ ಡ್ಯಾನ್ಸ್, ಹಾ ಅಲ್ಲಿ ಅವ್ರಿರ್ತಾರೆ.
ಫುಲ್ ಅವ್ರದ್ದೇ ಸಪೋರ್ಟ್, ಅಮ್ಮಂದೇ ಸಪೋರ್ಟ್.
ಎಲ್ಲಿ ಏನುಂಟು ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ ಅಲ್ಲ? ಹ್ಮ್
ನಿನ್ನೆ ಸಹ ಒಂದು ನಾಯಿ ಮರಿ ನಾಟಕ.
ಹಾ, ನಿನ್ನೆ ನಾಯಿ ಮರಿ ನಾಟಕ. ಆಕ್ಚುಲಿ ಆಳ್ವ ಸ್ಕೂಲ್ ತುಂಬಾನೇ ಒಂದು ಒಳ್ಳೆ ಅಂತ ಹೇಳ್ಬೋದು. ಆಳ್ವ ಸ್ಕೂಲಿಗೆ ಹಾಕಿದ್ರೆ ಮಕ್ಕಳನ್ನ ಸಣ್ಣ ಇಂದಾನೆ, ಯಾಕಂದ್ರೆ ಅಲ್ಲಿ ಒಂಥರ ಎನ್ವೈರ್ಮೆಂಟೇ ಬೇರೆ ಮಕ್ಕಳಿಗೆ. ಕಲ್ಚರಲ್ ಆಗ್ಲಿ, ಸ್ಪೋರ್ಟ್ಸ್ ಆಗ್ಲಿ, ಎಲ್ಲದಕ್ಕೂ ಒಂಥರ ತುಂಬಾ ಮೋಟಿವೇಟ್ ಮಾಡ್ತಾರೆ ಅಂತ ಹೇಳ್ಬೋದು.
ಹಾಗೆಂತಲ್ಲ, ಆಳ್ವಾಸ್ ಪ್ರತಿಷ್ಠಾನ ಹೇಗೆ ಅಂದರೆ ಒಂದು ವಿದ್ಯಾರ್ಥಿಗೆ ಒಂದು ಅತಿ ಗರೀಬ ವಿದ್ಯಾರ್ಥಿಯಿಂದ ಹಿಡಿದು ಶ್ರೀಮಂತ ವರ್ಗದ ವಿದ್ಯಾರ್ಥಿವರೆಗೂ ಏನೆಲ್ಲ ಬೇಕು, ಒಬ್ಬ ಶ್ರೀಮಂತ ವಿದ್ಯಾರ್ಥಿಗೆ ಏನೆಲ್ಲ ಸಿಗ್ತದೆ ಅದೊಂದು ಅತ್ಯಂತ ಗರೀಬ ವಿದ್ಯಾರ್ಥಿಗೂ ಆಳ್ವಾಸ್ ಪ್ರತಿಷ್ಠಾನದಲ್ಲಿ ಸಿಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಟ್ಯಾಲೆಂಟ್ ಇರುವವರಿಗೆ ಅಲ್ಲ, ಟ್ಯಾಲೆಂಟ್.
ಹಾ ಅಲ್ಲ, ಹಾ ಟ್ಯಾಲೆಂಟ್ ಇರುವವರಿಗೂ ಮತ್ತು ಅಲ್ಲಿ ಓದುವಂಥ ಎಲ್ಲ ಮಕ್ಕಳಿಗೂ ಒಂದು ವಿದ್ಯೆದ ಜೊತೆಯಲ್ಲಿ ಮಕ್ಕಳಿಗೆ ಬೇಕಾದಂಥ ಬೇರೆ ಬೇರೆ ಚಟುವಟಿಕೆಗಳು, ಆಟದ ಚಟು ಆಟೋಟಗಳ ಚಟುವಟಿಕೆ ಇರ್ಬೋದು, ಕಲ್ಚರಲ್ ಚಟುವಟಿಕೆ ಇರ್ಬೋದು, ಅದರ ಜೊತೆಲಿ ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು, ಇಂಥದ್ದು ಒಳ್ಳೆ ಒಂದು ಮಗುವಿಗೆ ಏನು ಬೇಕು ಅದೆಲ್ಲ ಆಳ್ವಾಸಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದೊಡ್ಡ ಆಫೀಸರ್ ಆಗಬೇಕು. ಕನ್ನಡ ಬರ್ತದಾ? ದೊಡ್ಡ ಆಫೀಸರ್ ಆಗಬೇಕು. ನಾನಲ್ಲಿ ಸಣ್ಣ ಆಫೀಸರ್ ಇದ್ದದ್ದು, ಈಗ ದೊಡ್ಡ ಆಫೀಸರ್ ಆಗಬೇಕು. ಈಗ ನಮ್ಮ ತಂದೆ ನಮ್ಮ ತಂದೆ ಆಫೀಸರ್ ಇಲ್ಲ, ಆದರೆ ನಾವು ಸಾಧಾರಣ ಆಗಿದ್ದೇವೆ. ನಮ್ಮ ಮಗ ದೊಡ್ಡ ಆಫೀಸರ್ ಆಗಿದ್ದಾನೆ, ಇನ್ನು ಅವ್ರ ಮಗ ಎಂತ ಆಗ್ತಾನೆ ನೋಡುವ. ಹಾಗೆ ಗುರಿ ಇದ್ರೆ ಆಗ್ತದೆ ಖಂಡಿತ, ಹಾಗೆ ಆಗುವುದಿಲ್ಲ ಅಂತಿಲ್ಲ. ನಮ್ಮ ಇದು ಥಾಟ್, ನಾನು ಇಂಥದ್ದು ಆಗ್ಬೇಕಂತ ಹೇಳಿದ್ರೆ ಸ್ವಲ್ಪ ಅದ್ರ ಕೆಳಗೆ ನಾವೊಂದು ಹಣ್ಣಿ ಗುರಿ ಹೊಡಿತೇವೆ. ಎರಡು ಎರಡು ಬೀಳ್ಬೇಕಂತ ಉಂಟು, ಎರಡು ಬೀಳುವುದಿಲ್ಲ, ಒಂದಾದರೂ ಬೀಳ್ತದೆ, ಒಂದು ಬೀಳುವುದಿಲ್ಲ, ಅದು ಹತ್ರ ಹತ್ರ ಬೀಳ್ತದೆ. ಗುರಿ ಕಲ್ಲು ಹತ್ತಿರಕ್ಕಾದ್ರೂ ಬೀಳ್ತದೆ, ಓ ಇನ್ನೊಂದು ಊರಿಗೆ ತರ್ತದೆ ಅಂತ. ಇವರದ್ದು ನೋಡಿ ಯೂಟ್ಯೂಬ್ ಬರ್ತದೆ, ಯೂಟ್ಯೂಬ್ನಲ್ಲಿ.
ಹಾರ್ಡ್ ವರ್ಕ್ ಮಾಡ್ಬೇಕು ಅಂತ ಹೇಳಿ.
ಹಾಂ ಹಾಂ ಅದಾ
ಹ್ಮ್
ನಾನೊಂದು ಖರ್ಚಿಗೆ ಬರ್ಪುನದು.
ನನ್ ಮಾವ ಎ ಎಸ್ ಐ ಆಗಿ ರಿಟೈರ್ಡ್ ಆಗಿದ್ದಾರೆ.
ಫುಲ್ ಇದ್ದಿದ್ರೆ ನಾನು ಎಸ್ I ಆಗ್ತಿದ್ದೆ. ಫುಲ್ ಇದಿದ್ರೆ ಯಾವುದು.
ಫುಲ್ ಇದ್ರೆ ಎಸ್ ಐ ಆಗಿ ಇದಾಗ್ತಿದ್ರು. ನೀವು ಬೇಗ ಇದ್ ತಗೊಂಡ್ರಲ್ಲ.
ಹೌದು ಹೌದು.
ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ.
ಆರೋಗ್ಯ ಆರೋಗ್ಯ ಉಂಟು.
ಒಂದು ಕಡೆ ನೋಡುವ ಫಸ್ಟಿಗೆ ಯಾರ್ದು.
ಬಾಯ್. ಬಾಯ್.
See you.
ರೀಲ್ಸೇ ಮಾಡ್ಲಿಲ್ಲಲ್ಲ. <laughs>
ಇನ್ನೊಮ್ಮೆ ಮಾಡುವ.
ಹಾವು, ಬಾಯ್.